ಬಾಂಬೆದೊಳಗೆ ನಂದು ಐಸ್ ಕ್ರೀಮ್ ಫ್ಯಾಕ್ಟ್ರಿ ಅದ ತಗೊಂಡು ಹೇಳ್ಯಾನ. ಐಸ್ ಕ್ರೀಮ್ ಫ್ಯಾಕ್ಟ್ರಿ ಅದ. ಯಾವಾಗಿಂದ ಐಸ್ ಕ್ರೀಮ್ ಫ್ಯಾಕ್ಟ್ರಿ ಅದ, ಚಲೋ ನಡ್ದದ, ನಂದು ಬಿಸ್ನೆಸ್ ಚಲೋ ಅದ ತಿಳ್ಕೊಂಡು ಹೇಳ್ಯಾನ. ಗಂಡಗಂದ ಐಸ್ ಕ್ರೀಮ್ ಫ್ಯಾಕ್ಟ್ರಿ ಅದ ತಗೊಂಡು ಹೇಳ್ಯಾನಲ್ಲ, ನನ್ನ ಗಂಡಂದ ಐಸ್ ಕ್ರೀಮ್ ಫ್ಯಾಕ್ಟ್ರಿ ಇಲ್ಲ. ಈ ಓಣಿ ಬಂದಾರ ನೋಡ್ಯಾರ, ಹುಡುಗಿ ಪಾಸ್ ಆಗೈತಿ, ಎಲ್ಲನೇ ಆಗೈತಿ, ಮಾತುಕತೆ ಆಗ್ಯಾವ. ಇವ ಏನ್ ಹೇಳ್ಯಾನ, ಬಾಂಬೆದೊಳಗೆ ನಂದು ಐಸ್ ಕ್ರೀಮ್ ಫ್ಯಾಕ್ಟ್ರಿ ಅದ ತಗೊಂಡು ಹೇಳ್ಯಾನ. ಐಸ್ ಕ್ರೀಮ್ ಫ್ಯಾಕ್ಟ್ರಿ ಅದ. ಯಾವಾಗಿಂದ ಐಸ್ ಕ್ರೀಮ್ ಫ್ಯಾಕ್ಟ್ರಿ ಅದ, ಚಲೋ ನಡ್ದದ, ನಂದು ಬಿಸ್ನೆಸ್ ಚಲೋ ಅದ ತಿಳ್ಕೊಂಡು ಹೇಳ್ಯಾನ. ಹೇಳೋದ್ ಬಳಕ ಆಯ್ತು ಬಿಡ್ರಿ, ಐಸ್ ಕ್ರೀಮ್ ಫ್ಯಾಕ್ಟ್ರಿ ಅಂತ ತಗೊಂಡಂದ್ರ ಅದೇನು ಸಣ್ಣದಿರ್ತಾನೋ, ಬೇಕಾದಂಗೆ ಇರ್ತದ ತಿಳ್ಕೊಂಡು ಆಯ್ತು ಮಾತಾಡ್ರಿ ತಿಳ್ಕೊಂಡು ಮಾತಾಡಿ ಹೋಗಿ ನೋಡಿಲ್ಲ. ನೋಡ್ಲಾರ್ದ್ರಿಂದ ಮಾತಾಡವ. ಹದಿನೈದು ಲಕ್ಷ ರೂಪಾಯಿ ಹುಂಡ ಏನ್ರಿ, ಹನ್ನೊಂದು ತೊಲಿ ಬಂಗಾರ, ಮತ್ತೆ ಲಗ್ನನು ಹುಡುಗಿ ಕಡೆಯವ್ರಿಗೆ ಮಾಡಿ ಕೊಡ್ಬೇಕು. ಮಸಿ ಅನ್ಸಲ್ರಿ? ಹದಿನೈದು ಲಕ್ಷ ರೂಪಾಯಿ ಹುಂಡ, ಹನ್ನೊಂದು ತೊಲಿ ಬಂಗಾರ, ಮದುವೆನೂ ಕೂಡ ಇವರೇ ಮಾಡಿ ಕೊಡ್ಬೇಕು. ಭರ್ಜರಿ ಮದುವೆ ಮಾಡಿ ಕೊಟ್ರು. ಯಾವಾಗ ಅಂದ್ರೆ ಇಡೀ ಊರಿಗೆ ಅಂದ ಊಟ ಹಾಕಿ ಇಡೀ ಊರ್ ಗ್ರಾಮದ ಜನರಿಗೆಲ್ಲ ಹೇಳಿ, ನನ್ನ ಹಳೆ ಅಂದ ಐಸ್ ಕ್ರೀಮ್ ಫ್ಯಾಕ್ಟ್ರಿ ಮಾಲಕನ ತಗೊಂಡು ಏನ್ರಿ ಎಲ್ಲಾ ಕಡೆನೂ ಕೂಡ ಹೇಳಿ ಆ ಅದ್ದೂರಿಯಾಗಿ ಅಂದ ಮದುವೆ ಮಾಡಿ ಕೊಟ್ರು. ಮಾಡಿ ಕೊಟ್ಟ ಬಳಿಕ ಹುಡುಗಿ ಲಗ್ನ ಮಾಡ್ಕೊಂಡು ಗಂಡನ ಮನೆಗೆ ಅಂದ ಹೋಯ್ತು ಬಾಂಬ್ಯಾಕ್. ಹೋಗಿ ಒಂದು ಹದಿನೈದು ದಿವಸ ಆಗಿದ್ದಿಲ್ಲ, ನನಗೊಂದು ಫೋನ್ ಬತ್ತು. ಏನ್ರಿ, ಹದಿನೈದು ದಿವಸ ಆಗಿದ್ದಿಲ್ಲ, ಒಂದು ಫೋನ್ ಬತ್ತು. ಅಪ್ಪ ತಕೊಂಡು ಕೋಣ ಏನ ಮೀ ಅನ್ಲಕ್ಕಿ ಅಂದ, ನಾ ಇದ್ದೀನಿ ಅನ್ಲಕ್ಕಿ. ಅಮ್ಮ ಏನು ಏನು ಹೇಳ್ಬಿಟ್ಟ ಅಂದೆನ. ಏನು ಹೇಳುವ ತಿಳ್ಕೊಂಡು ಅಂದಾಗ ಆಕಿ ಅಂದ್ಲು, ಅಪ್ಪಾಜಿ ನನ್ನ ಗಂಡಗಂದ ಐಸ್ ಕ್ರೀಮ್ ಫ್ಯಾಕ್ಟ್ರಿ ಅದ ತಗೊಂಡು ಹೇಳ್ಯಾನಲ್ಲ, ನನ್ನ ಗಂಡಂದ ಐಸ್ ಕ್ರೀಮ್ ಫ್ಯಾಕ್ಟ್ರಿ ಇಲ್ಲ, ಈ ಓಣ್ಯಾಗ ಒತ್ತು ಬಂಡಿ ಮ್ಯಾಗ ಐಸ್ ಕ್ರೇಟ್ ಮಾರ್ತಾನಂತ. ಹೆಂಗ್ ಮಾಡ್ತೀರಿ? ಐಸ್ ಕ್ರೀಮ್ ಫ್ಯಾಕ್ಟ್ರಿ ಇಲ್ಲ, ಐಸ್ ಕ್ರೇಟ್ ಐತ್ರಿ. ಇವನಿಗೆ ಹದಿನೈದು ಲಕ್ಷ ರೂಪಾಯಿ ಉಂಡ, ಹನ್ನೊಂದು ತೊಲಿ ಬಂಗಾರ, ಮದುವೆ ಮಾಡಿ ಕೊಟ್ಟಾರ. ಹೆಂಗದ್ ಗೊತ್ತೈತಿ ನಿಮ್ಗ? ಯಾಕೆ ಹೆಣ್ಣು ಹುಟ್ಟದ ಕೂಡ ಹೆಣ್ಣು ತಗೊಂಡು ಯಾಕಂತಾರತ್ತಂದ್ರ ಇದು ವರದಕ್ಷಿಣೆ ಸಲುವಾಗಿನೇ ಹೊರತಾಗಿ ಬೇರೆದೇನು ಅಲ್ಲ.
ಹಣದಾಸೆ.
ನಾವು ಬರೀ ಅಂದ ಏನ್ರಿ, ಹೆಣ್ಣಿನ ಹಣ, ಆಸ್ತಿ, ಸಂಪತ್ತು ಇದನ್ನ ಯಾವುದ್ರೂ ಕೂಡ ನೋಡುವುದಲ್ಲ. ಹೆಣ್ಣಿನ ಗುಣ ನೋಡಬೇಕೆ ಹೊರತಾಗಿ ಹೆಣ್ಣಿನ ಹಣ ನೋಡ್ತಕ್ಕಂಥದ್ದಲ್ಲ. ಯಾಕಂದ್ರೆ ಇದು ವರದಕ್ಷಿಣೆ ಸಲುವಾಗಿ ಜಗತ್ತಿನೊಳಗೆ ಏನೇನು ನಡೆದ ಅನ್ನೋದು ನಿಮ್ಗೆ ಎಲ್ಲರಿಗೂ ಕೂಡ ಗೊತ್ತದ. ಎಷ್ಟೋ ಜನ ತಂದೆ ತಂದೆ ಪಾಸಿ ಹಾಕೊಂಡು ಸತ್ತಾನ, ತಾಯಿ ಪಾಸಿ ಹಾಕೊಂಡು ಸತ್ತಾಳ. ಬೇಡ ಮದ್ವೆ ಮಾಡ್ಕೊಳತಕ್ಕಂಥ ಹುಡುಗಿ ಹುಡುಗಿಯರ ಎಷ್ಟೋ ಜನ ಅಂದ ಸತ್ತು ಹೋಗ್ಯಾರ. ಯಾಕ ತಂದೆ ತಾಯಿ ಕಲೆ ಈ ವರದಕ್ಷಿಣೆ ಕೊಡ್ಲಾಕೆ ಅಂದ ಆಗಂಗಿಲ್ಲ ತಿಳ್ಕೊಂಡಂದಾಗ, ಇನ್ನು ನನ್ನ ಸಲುವಾಗಿ ನನ್ನ ತಂದೆ ತಾಯಿಗೆ ತ್ರಾಸಲ್ಲ, ನನ್ನ ಸಲುವಾಗಿ ನನ್ನ ತಂದೆ ತಾಯಿಗಳಿಗೆ ಅಂದ ಕಷ್ಟ ಅಲ್ಲ ತಿಳ್ಕೊಂಡು ಎಷ್ಟೋ ಜನ ಹುಂಡದ ಸಲುವಾಗಿ ಎಷ್ಟೋ ಹುಡುಗಿಯರಿಂದ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥ ಘಟನೆಗಳು ಜಗತ್ತಿನ ತುಂಬ ಭಾಳಷ್ಟು ಕೇಳ್ತೀವಿ. ಅದು ಹೆಣ್ಣಿನ ಹಣ ನೋಡೋದಲ್ಲ, ಅವಳು ಕೊಟ್ಟಿರ್ತಕ್ಕಂಥ ಹಣ ನಮ್ಮ ಮನೆತನದಾಗಿಂದ ಉಳಿಯಂಗಿಲ್ಲ.
ಉಳಿತದನ್ರಿ? ಇಡೀ ತನ್ನ ಬದುಕಿನಾದ್ಯಂತನೂ ಕೂಡ ತನ್ನ ಜನ್ಮ ನೀಡಿರ್ತಕ್ಕಂಥ ತಂದೆ ತಾಯಿ ಬಂಧು ಬಳಗ ಅಣ್ಣ ತಮ್ಮ ಎಲ್ಲವನ್ನೂ ಕೂಡ ತ್ಯಾಗ ಮಾಡಿ ನಿನ್ನ ಮನೆತನಕ್ಕಿಂತ ಬಂದು ತನ್ನ ಉಸಿರಿರುವರೆಗೂ ಕೂಡ ನಿನ್ನ ಮನೆತನಕ್ಕಾಗಿ ದುಡಿತಾಳಲ್ಲ, ಏನು ಹೆಣ್ಣು ಮಹತ್ವದ್ದು, ಆಕಿ ಕೊಡ್ತಕ್ಕಂಥ ಹಣ ಮಹತ್ವದ್ರಿ? ಜೀವನ ಪರ್ಯಂತರ ದುಡಿತಾಳಲ್ಲ. ಬೆಳಗ್ಗೆಂದ ಅಮ್ಮವ್ರು ಹೇಳಿದ್ರಿಲ್ಲ ಏನ್ರಿ, ಸಾಯಿತನನ್ನು ಕೂಡ ಒಂದು ಗಂಡಿನಕ್ಕಿಂತ ಎಂಟು ಪಟ್ಟದ ಹೆಚ್ಚಿಗೆ ಒಂದು ಹೆಣ್ಣ ಆ ಮನೆತನದಾಗಿಂದ ದುಡಿತದ ತಿಳ್ಕೊಂಡ್ರೆ ಯಾರಿಗಾಗಿ? ಗಂಡನಿಗಾಗಿ, ಅತ್ತಿಗಾಗಿ, ಮಾವನಿಗಾಗಿ, ಮಕ್ಕಳಿಗಾಗಿ. ತಾನು ಉಪವಾಸ ಇರ್ತಾಳ, ಮಕ್ಕಳಿಗೆ ಉಣಿಸ್ತಾಳ. ತಾನು ಉಪವಾಸ ಇರ್ತಾಳ, ಗಂಡನಿಗೆ ಅಂದ ಸುಖ ಇರ್ಲಿ, ಗಂಡ ಚೆನ್ನಾಗಿ ಊಟ ಮಾಡ್ಲಿ ತಿಳ್ಕೊಂಡು ಎಷ್ಟೋ ಜನ ಹೆಣ್ಣು ಮಕ್ಕಳಿಂದ ಗಂಡ ಗಂಡನಿಗಾಗಿ ಅಂದ ದುಡಿತಕ್ಕಂಥ ಹೆಣ್ಣು ಮಕ್ಕಳು ಎಷ್ಟೋ ಜನ ಅದಾರ. ಅತ್ತಿ ಮಾವಂದ್ರಿಗಾಗಿ ದುಡಿತಕ್ಕಂಥ ಹೆಣ್ಣು ಮಕ್ಕಳು ಅದಾರ. ಯಾಕ ಇಡೀ ಎಲ್ಲವನ್ನು ಕೂಡ ತ್ಯಾಗ ಮಾಡಿ ತನ್ನೆಲ್ಲ ಏನ್ರಿ ಸುಖ ಏನ್ರಿ ತಂದಿ ತಾಯಿ ಬಂಧು ಬಳಗ ಎಲ್ಲನೂ ಕೂಡ ತವ್ರ ಮನೆಗಿದ್ದಾಗ ಆಕೆ ಸುಖದಾಗಿರ್ತಾಳಲ್ರಿ ತಾಯಿ ತಂದೆ ಬಲ್ಲಿ. ಆದ್ರೂ ಎಲ್ಲ ಸುಖವನ್ನು ತ್ಯಾಗ ಮಾಡಿ ಗಂಡನ ಮನೆಗಿಂದ ಬಂದು ಇದೇ ನನ್ನ ಮನಿತನ, ತಾಯಿ ಮನೆ ತಂದೆ ಮನೆ ಹೆಸರು ಹೇಳಂಗಿಲ್ಲ. ತಂಗಿ ನಿಂದ ಯಾವ ಊರ ಹತ್ತಿಕೊಂಡ ಕೇಳಿದ್ರ ಏನ್ರಿ ಯಾವುದೋ ಊರದಿಂದ ಬಂದಿರ್ತಿದ್ರಿ, ನಿಮ್ಗೆ ಅಫ್ಜಲ್ಪುರದಿಂದ ಇಲ್ಲಿಗೆ ಕರ್ಜಿಗೆ ಕೊಟ್ಟಿದ್ರ ಕರ್ಜಿ ಅಫ್ಜಲ್ಪುರ ಹತ್ಕೊಂಡು ನೀವು ಯಾರು ಕೂಡ ಹೇಳಂಗಿಲ್ಲ. ತಂಗಿನಿಂದ ಯಾವ ಊರು ಹತ್ತಿಕೊಂಡ ಕೇಳಿದ್ರ ಎಲ್ಲರ ಕೂಡದಲ್ಲಿ ಅಂತ ಕೇಳಿದ್ರ ಯಾವನಂದ ಕರ್ಜಿಗೆನೇ ಅಂತ ಹೇಳ್ತೀರ ಹೊರತಾಗಿ ಅಫ್ಜಲ್ಪುರ ಹತ್ಕೊಂಡು ನೀವು ಹೇಳಕ್ಕಾಗಂಗಿಲ್ಲ. ಇದು ನನ್ನ ಮನೆ, ನನ್ನ ಗಂಡ, ನನ್ನ ಮಕ್ಕಳು, ನನ್ನ ಅತ್ತಿ ಮಾವ. ಎಷ್ಟು ಸ್ವಾಭಿಮಾನದಿಂದ ದುಡಿತಾರಲ್ಲ ಅವಳು ಬರ್ತಕ್ಕಂಥ ಏನ್ರಿ ಹೆಣ್ಣಿನ ಗುಣ ನೋಡಿ ಅಂತ ತರಬೇಕೆ ಹೊರತಾಗಿ ಹಣ ನೋಡಿ ಅಂತ ತರ್ತಕ್ಕಂಥದ್ದಲ್ಲ ನಮ್ಮದು. ಎಲ್ಲಾ ಕಡೆನೂ ಕೂಡ ತಿರುಗುತ್ತಾರೆ ಏನ್ರಿ, ಹುಡುಕ್ತಾರಿಲ್ಲ. ಯಾಕಂದ್ರೆ ಲಗ್ನ ಮಾಡ್ಕೊಳ್ಳೋ ಹುರುಪಿರ್ತದೆ ಇವ್ರಿಗೆ. ಹುಡುಕ್ತಾರ ಹುಡುಕ್ತಾರ ಹುಡುಕ್ತಾರ, ಒಂದ್ ಊರಿಗೆ ಹೋಗ್ಕಾನ, ಯಾಕೋ ಹುಡುಗಿ ನೋಡಿ ಬಂದೇನು, ಏ ಬಂದೇವಲ್ಲ ಕಾಕ, ಹೆಂಗದ ಹುಡುಗಿ, ಜರ ಮೂಗ್ ಮಂಡದ ಕಾಕ. ಮತ್ ಹೋಗ್ಕಾನ ಜರ ಗಿಡ್ಡದ ಕಾಕ ಅಂತ, ಮತ್ ಹೋಗ್ಕಾನ ಜರ ಬೆಳ್ಳಗದಳ ಕಾಕ. ಬರೀ ಅಂದ ಕರ್ಗ ಬೆಳಗ ಬುಡ್ಡ ಹಂಗ ಹಿಂಗ ಹುಡುಕೋದ್ರೊಳಗೆ ಅಂದ ಆಯ್ಕೊ ಆಯ್ಕೋ ಆರ್ಸ್ ಹುಡ್ಕೋದ್ರಾಗ ಅನ್ರಿ ಒಂದು ಎಲ್ಲರ ಒಂದು ಕೂತಿರ್ತದೆ. ಭಗವಂತ ಮೊದಲೇ ಗಂಟಾಗಿ ಕಳಿಸಿರ್ತಾನ. ಸುಮ್ಮನೆ ನಾವು ಹುಡುಕೋ ತೋರ್ಕಿಗೆ ಹುಡುಕ್ತೀವಿ ನಾವು ಅಟೆ. ಇಂಥ ಹೆಣ್ಣಿಗೆ ಇಂಥ ಗಂಡ ಅನ್ನತಕ್ಕಂಥದ್ದನ್ನ ಅವ ಭಗವಂತನ ಮೊದಲೇ ನಿಶ್ಚಿತ ಮಾಡಿ ಕಳಿಸಿರ್ತಾನ. ಅಂದ್ರೆ ನೂರಾರಂದ ಊರುಗಳಿಂದ ಹುಡುಕೋದ್ರು ಕೊನೆಗೆ ಬಂದಂದ ಅದೇ ಹೆಣ್ಣಿಗೆ ನಾವು ಮದುವೆ ಮಾಡ್ಕೊಳ್ಳೋದು. ಪರಮಾತ್ಮನ ಗಂಟ ಹಾಕಿಟ್ಟಿರ್ತಾನ, ಈ ಹೆಣ್ಣಿಗೆ ಅಂದ ಈ ಗಂಡ, ಈ ಗಂಡಿಗೆ ಅಂದ ಈ ಹೆಣ್ಣ, ಹಿಂಗೆಲ್ಲಾನು ಕೂಡ ಗಂಟು ಹಾಕಿ ಅಂದ ಇಟ್ಟಿರ್ತಾನ. ಯಾವಾಗಂದ ಆ ಗುರುಗಳು ಹೇಳ್ದಂಗ ಇದಕ್ಕೊಂದು ಕೊಳ್ಳ ಕಟ್ರಿ ತಾನೇ ಮನೆ ಹಿಡ್ಕೊಂಡು ಬೀಳ್ತದ ತಂದಂಗ ಯಾವಾಗಂದ ಮದುವೆನೂ ಮಾಡ್ತಾರ, ಮದುವೆ ಮಾಡ್ತಾರ. ಮ ಸ್ವಾಮಿಗಳು ಹೇಳ್ದಂಗ ಅವ ಮನೆ ಹಿಡ್ಕೊಂಡೇ ಬೀಳ್ತಾನ, ಮನೆ ಬಿಟ್ಟು ಒಟ್ಟ ಹೊರಗೆ ಬರಲ್ಲ ನೋಡ್ರಿ ನೀವು. ಲಗ್ನ ಆದ ಕೂಡಲನ ಹೆಂಡತಿ ಒಳಗಿದ್ರ ಒಳಗ, ಹೊರಗಿದ್ರ ಹೊರಗ. ಹೆಂಡತಿ ರೊಟ್ಟಿ ಮಾಡಾಕತ್ರ ಇವಂದೊಂದು ಮನಿ ಇದ್ರಿಗೆ ಏನ್ರಿ ಬೇಡ ಬರ್ಸೆನ್ ಇತ್ತು ತಿಳ್ಕೊಂಡಂದ್ರ, ಬರ್ಸೆನ್ ಕಟ್ಟಿತ್ತು ತಿಳ್ಕೊಂಡಂದ್ರ ಅದ್ರ ಮುಂದೆ ನಿಂದ್ರದು. ಏನ್ ಮಾತಾಡ್ತಾವ ಏನಿಲ್ಲ ಗೋನು. ಈಗ ಅದ್ರಾಗ ಈಗರ ಹೆಚ್ಚಿಗೆ ಆಗ್ಯದ್ರಿ. ಈಗ ಏನ್ ಹೆಚ್ಚಿಗೆ ಆಗ್ಯದ ತಿಳ್ಕೊಂಡ ಕೇಳಿದ್ರ ಏನ್ರಿ, ಈಗೇನ್ ಹೆಚ್ಚಿಗೆ ಆಗ್ಯದ ತಿಳ್ಕೊಂಡು ಕೇಳಿದ್ರೆ ಎಂಗೇಜ್ಮೆಂಟ್ ಆಯ್ತು ಅಂದ್ರೆ ಫಸ್ಟ್ ಗಿಫ್ಟ್ ಕೊಡೋದೇವ ಮೊಬೈಲ್. ಯಾಕ್ರಿ ಮೊಬೈಲ್ ಕೊಟ್ಟ ಅಂದ್ರೆ ಅಕ್ಕ ಕೆಳಗಿನ ಮನಿ ಬಿಡ್ತಾವ, ಸೀದಾ ಮಾಳಿಗೆನೆ.
ನೀನು ಚಂದೇನೋ ಹಾಂಗೇನೋ ಹಿಂಗೇನೋ ಎಲ್ಲ ಇಲ್ಲೇ ಮಾತಾಡಿ ಮುಂದೆ ಮುಂದೆ ಲಗ್ನ ಆದ ಬಳಿಕ ಏನು ಮಾತಾಡಕ್ಕೆ? ಹಾಂ, ಏನೇ ಯಾಕೋ ಸ್ವರ್ಗದಂಗೆ ಕಾಣಕತ್ತಿತ್ತು, ಈಗ ಮೊಬೈಲ್ ಕಾಣ್ತದ ಅವನು ಸ್ವರ್ಗಿದ್. ಈ ಚಂದ ಊಟ ಮಾಡ್ರಿ ನೀವು, ಹಾಂಗಿರಿ ಹಿಂಗೆ ಒಂದು ಸೌಂಡ್ ಹೇಳಿ ಹೇಳ್ತಿರ್ತಾವ. ಎಲ್ಲಿತನ ಎಲ್ಲಿತನ್ರಿ ಮನಿ ಬಿಟ್ಟಂದ್ರೆ ಹೊರಗೆ ಬರಂಗಿಲ್ಲ, ಐದಾರು ತಿಂಗಳ ತನ ಹೊರಗೆ ಬರಲ್ಲ. ಅವ್ನ ಗೆಳೆಯರು ಕೇಳ್ತಾರ, ಯಾಕೋ ಮಲ್ಲೆ ಒಟ್ಟು ಹೊರಗೆ ಬರ್ಲಾಗಿದಲ್ಲ? ಯಾಕಕ್ಕ ನಾ ಎಲ್ಲ ಬರ್ಬೇಕತ್ತೀನಪ್ಪ, ನಮ್ಮ ಮನೆಗೆ ಬಿಡಲಾಗ್ಯಾರ ಅಂತ. ಎಲ್ಲಿತನ ಅಂತಾರ್ರಿ ಇವರು? ವರ್ಷ ಅಂದಾರು, ಎರಡು ವರ್ಷ ಅಂದಾರು, ಒಂದು ಹೆಣ್ಣರಿ ಹುಡ್ತು, ಒಂದು ಗಂಡರಿ ಹುಡ್ತು, ನೀವು ಸುಮ್ಮಿರ್ತೀರಿ ಅಯ್ಯವ್ವ? ರಾತ್ರಿ ಟ್ಯೂಷನ್ ಹೇಳ್ತೀರ ಅದಕ್ಕೆ ನಿಮ್ಮವ್ವ ಹಂಗಂತಾಳ, ನಿಮ್ಮ ಅಪ್ಪ ಹಿಂಗಂತಾನ, ನನಗೆ ಮರೆ ಮರೆ ಸಾಕು ಸಾಕಾಗ್ಯದ ಏನ್ರಿ? ನಿನಗೆ ಕಟ್ಕೊಂಡೊಂದು ಬಂಗಾರ ಅಲ್ಲಿಲ್ಲ, ಒಂದು ಬೆಳ್ಳಿ ಅಲ್ಲಿಲ್ಲ, ಒಂದು ಸೀರೆ ಅಲ್ಲಿಲ್ಲ, ನಿಮ್ಮವ್ವ ಹಂಗಂತಾಳೆ, ನಿಮ್ಮ ಅಪ್ಪ ಹಿಂಗಂತಾನೆ, ಬೆಳಗನ ಕೊಯ್ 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 ಅಂದು ಕೂಡ ಅದು ಮರುದಿವ್ಸ ಅಂತ ಕೌದಿ ತೊಗೊಂಡು ಬರ್ತದೆ ಬಾಂಬ್ಲಿಂಗಪ್ಪನ ಗುಡಿ. ಏನ್ರಿ ಇಲ್ಲ ರೀ, ಇಲ್ಲಿ ಬೇನ್ ಕಟ್ಟಿಗೆ ಮಕ್ಕೋತಾನ. ಯಾಕೆ ಆಮೇಲೆ ಎಲ್ಲಿಗೆ ನಡೆದು? ಯಾಕಾಕ ಆರಾಮದಿಲ್ಲಿ ಗಾಳಿ ಗಿಳಿ ಮಸ್ತ್ ಬರ್ತದ ಕಾಕ, ಬಾಂಬ್ಲಿಂಗಪ್ಪನ ಗುಡಿ ಹೊಂಟೆ. ಅದಲ್ಲೋ ನಿನ್ನ ಹೆಂಡ್ತಿನ ಹೊರಗೆ ಬಿಡಲ್ಲಗಳಂತೀಯಲ್ಲ, ಎಲ್ಲಿ ಹಾಣ್ತೋ ಮರ, ಸಾಕು ಸಾಕಾಗ್ಯದ ಕಾಕ ನನಗೆ. ಹೆಣತಿಗೆ ಅಂದ್ರೆ ಹೆಣತಿಗೆ ಸಿಟ್ಟು, ಆಕಿಗೆ ಅಂದ್ರೆ ಆಕಿಗೆ ಸಿಟ್ಟು, ಸಾಕು ಸಾಕಾಗ್ಯದ ನನಗೆ ಸಂಸಾರ ಬ್ಯಾಡಗದ ಕಾಕ. ಆಯ್ತು, ಕೌದಿ ತೊಗೊಂಡು ಹಾಸುಗಳದಿಲ್ಲ ಏನಿಲ್ಲ, ತೆವದಿ ಏನ್ರಿ ಸುಳ್ಳಿ ಸುತ್ತಿದ್ದು ತೆಲ್ದಿ ಬಿಟ್ಕೊಂಡು ಸುಮ್ಮ ಮಣ್ಣಾಗ ಮಕ್ಕೋತದ. ಮುಂಜಾನೆ ನೋಡ್ಬೇಕು ಬೂದಗಾಗಿರ್ತಾನೆ. ಹಾ, ಈಟೇನು ಸಂಸಾರ. ಅದಕ್ಕಾಗಿ ಬಸವಣ್ಣವರು ಒಂದು ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ, ಎನ್ನನ್ನು ಕಾಯಯ್ಯ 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 ಕೂಡಲ ಸಂಗಮ ದೇವ ಇದ್ರೊಳಗೆ ಅದು ಹುರುಳಿಲ್ಲೋಯಪ್ಪ ಅಂದ. ಈ ಮಾತು ಮಹಾದೇವಮ್ಮ ನೆನಪಿಸ್ಕೋತಾಳ. ಅಂತ ಜಗಜ್ಯೋತಿಯಾಗಿರ್ತಕ್ಕಂಥ ಭಕ್ತಿ ಭಾಂಡಾರಿ ಆಗಿರ್ತಕ್ಕಂಥ ರಾಜ್ಯದ ಪ್ರಧಾನಮಂತ್ರಿನೇ ಆಗಿರ್ತಕ್ಕಂಥ ಬಸವಣ್ಣವರೇ ಈ ಸಂಸಾರದೊಳಗೆ ಅದು ಹುರುಳಿಲ್ಲ ತಗೊಂಡು ಹೇಳ್ಯಾರತ್ತಂದಾಗ ಈ ಸಂಸಾರದೊಳಗೆ ಒಂದು ದುಃಖ ಇದೆ, ಆದ್ರ ನನ್ನ ಸಂಸಾರದೊಳಗೆ ಒಂದು ದುಃಖ ಇಲ್ಲ, ನನ್ನ ಸಂಸಾರದೊಳಗೆ ಒಂದು ಆನಂದ ಇದೆ, ನನ್ನ ಸಂಸಾರದೊಳಗೆ ಒಂದು ನೆಮ್ಮದಿ ಇದೆ, ನನ್ನ ಸಂಸಾರದೊಳಗೆ ಒಂದು ಸುಖ ಇದೆ. ಯಾಕ ಸುಖ ಕೊಡ್ತ ಜಗತ್ತಿಗೆ ಸುಖ ಕೊಡ್ತಕ್ಕಂಥವನೇ ನನ್ನ ಗಂಡನಾದ ಬಳಕ ಇನ್ನು ನನಗೆ ಸುಖಕ್ಕೇನು ಕಮ್ಮಿ ಅದ? ಈ ಗಂಡಂದ್ರೆ ನನಗೆ ಬೇಕಾಗಿಲ್ಲ. ನನಗೆ ಸಾಕ್ಷಾತ್ ಚನ್ನಮಲ್ಲಿಕಾರ್ಜುನ ನನ್ನ ಗಂಡನಾದ ಬಳಕ ಈ ಲೌಕಿಕದ ಗಂಡಂದಿರ ತಗೊಂಡು ನಾನೇನು ಮಾಡಲಿ? ಈ ಲೌಕಿಕದ ಗಂಡಂದ್ರೆ ನನಗೆ ಬ್ಯಾಡ ತಿಳ್ಕೊಂಡು ಯಾವಾಗಿಂದ ತಿರಸ್ಕಾರ ಮಾಡಿ ಯಾವಾಗ ಮಂತ್ರಿ ಬಂದಿರತಕ್ಕಂಥ ಅವ್ರೇನು ದಾಸ್ಯರಿದ್ದಾರಲ್ಲ ಎಲ್ಲರಿಗೂ ಕುಡಿದು ವಾಪಸ್ ಕಳಿಸಲು. ಮನೆಯಾಗ ಮಹಾದೇವಿ ಕಣ್ಣೀರು ಹಾಕ್ಲಿಕ್ಕತ್ತಿಲ್ಲವ್ವ, ಯಾಕೆ ನನಗೆ ಹಿಂಗೆ ಜೀವನದಾಗ ನಾನು ಎಂದಾರು ಕೂಡ ನಿನ್ನ ಮದುವೆ ಮಾಡ್ಕೋತೀನಿ ಅಂತ ಹೇಳಿ ನಿನ್ನ ನಾನು ಒಂದು ಸಾರಿ ಅಂದ್ರೆ ಚನ್ನಮಲ್ಲಿಕಾರ್ಜುನ ಜೊತೆಯೊಳಗೆ ನಾನು ಮದುವೆ ಮಾಡ್ಕೊಂಡಿನಿ, ಚನ್ನಮಲ್ಲಿಕಾರ್ಜುನನೇ ನಂಬಿನಿ ಅಂತ ತಿಳ್ಕೊಂಡ ಬಳಕ ನನಗೆ ಇದು ಬಾಹ್ಯ ಪ್ರಪಂಚದ ಈ ಲೌಕಿಕದ ಗಂಡಂದ ನಾನು ಮದುವೆ ಮಾಡ್ಕೊಳಂಗಿಲ್ಲ ಅಂತ ತಿಳ್ಕೊಂಡು ತಂದೆ ತಾಯಿಗಿನ ಕೂಡ ಹೇಳಿದಾಗ, ಆಯ್ತು ಮಗಳ ಕಣ್ಣೀರು ಹಾಕ್ಬೇಡ, ನೀ ಸಮಾಧಾನ ಆಗಿರು, ಸಮಾಧಾನ ಆಗಿರು. ಯಾವಾಗಂದ್ರೆ ಈ ಕಡೆಯಿಂದ ಮಹಾದೇವಮ್ಮಗೆ ತಂದೆ ತಾಯಿಯಿಂದ ಉಪದೇಶ ಮಾಡ್ತಾರೆ, ಈ ಕಡೆಯಿಂದ ಮಂತ್ರಿ ದಾಸಿರೆಲ್ಲ, ರಾಜ ನಿನ್ನನ್ನು ಏಸ್ ಕಾಲಕ್ಕೂ ಕೂಡ ಮದುವೆ ಮಾಡ್ಕೊಳಂಗಿಲ್ಲ, ಅವಳು ಮದುವೆ ಅಂತಕ್ಕಂಥ ಆಗಿ ಬಿಟ್ಟಾಳೆ, ಅದು ಯಾರ ಜೊತೆ ಒಳಗೆ ಹತ್ತಿಕೊಂಡ ಕೇಳಿದ್ರ ಚನ್ನ ಮಲ್ಲಿಕಾರ್ಜುನ ಅಂತಕ್ಕಂಥ ಭಗವಂತನ ಜೊತೆ ಒಳಗೆ ಮದುವೆ ಮಾಡ್ಕೊಂಡು ಬಿಟ್ಟಾಳತ್ತೆ, ನಿನ್ನ ಮದುವೆ ಮಾಡ್ಕೊಳಂಗಿಲ್ಲ. ತಂದೆ ತಾಯಿ ಏನಂದ್ರು, ತಂದೆ ತಾಯಿನೂ ಕೂಡ ನಿನಗೆ ಕೊಟ್ಟಂದ ಮದುವೆ ಮಾಡಂಗಿಲ್ಲ. ಮಾದೇವಿ ಏನಂತಾಳೆ, ಮಾದೇವಿ ಸುತರಾಮ ನಿನ್ನನ್ನು ಮದುವೆ ಮಾಡ್ಕೊಳಕ್ಕೆ ಒಪ್ಪಲಿಲ್ಲ ಹತ್ತುಕೊಂಡಾಗ ರಾಜನಿಗೆಂದು ಸಿಟ್ಟು ಬಂದ್ಬಿಡ್ತು. ಯಾರಿಗೆ? ಕೌಶಿಕ ಮಹಾರಾಜನಿಗೆ ಸಿಟ್ಟು ಬಂತು. ಯಾವಾಗಿಂದ ಕೆಟ್ಟ ಗಣ್ಣಿನಿಂದ ನೋಡಿ ಮಂತ್ರಿ, ಯಾವಾಗಿಂದ ಮಹಾದೇವಿ ಮದುವೆ ಮಾಡ್ಕೊಳಕ್ಕೆ ಒಪ್ಕೋಬೇಕಾಗಿತ್ತು ಹತ್ತಿಕೊಂಡಂದ್ರ ಏನ್ರಿ, ಎಲ್ಲಿ ಹಿಡಿದ್ರ ಯಾವಾಗ ಬಾಯಿ ತೆಗಿತ, ಮೂಗ್ ಹಿಡಿದ್ರಂದ ಬಾಯಿ ತೆಗಿತ ನನಗೆ ಗೊತ್ತು. ಅದಕ್ಕ ಆ ಮಹಾದೇವಿಗೆ ಮದುವೆಗೆ ಒಪ್ಪಿಸ್ಕೊಳಕ ಮೂಗ್ ಯಾವಾಗ ಹೊತ್ತುಕೊಂಡ ಕೇಳಿದ್ರ ಅವ್ರ ತಂದೆ ತಾಯಿನಂದ ನನ್ನ ಅರಮನೆಗೆ ಅಂದ ಎಳ್ಕೊಂಡು ತುಂಬ ಅಂದ. ನೋಡಿ, ಮಾದೇವಿ ಒಂದ್ ವೇಳೆ ಮದುವೆ ಮಾಡ್ಕೊಳಕ್ಕೆ ಒಪ್ಕೊಳ್ಳಿಲ್ಲತ್ತಂದ್ರ ಅವಳು ತಂದೆ ತಾಯಿನಂದ ನನ್ನ ಅರಮನೆಗೆ ಅಂದ ಎಳ್ಕೊಂಡು ತಗೊಂಡು ಬಾ ಹತ್ತಿಕೊಂಡಂದ. ರಾಜಾಜ್ಞೆ, ರಾಜನ ಮಾತಂತಕ್ಕಂಥ ಯಾರು ಕೂಡ ಮೀರಕ್ಕಾಗಲ್ಲ, ಮಂತ್ರಿಗೆ ಮೀರಕ್ಕಾಗಂಗಿಲ್ಲ, ಪ್ರಜೆಗಳಿಗೂ ಕೂಡ ಮೀರಕ್ಕಾಗಂಗಿಲ್ಲ. ಯಾವಾಗಿಂದ ಅವಳು ಮದುವೆ ಮಾಡ್ಕೊಳಕ್ ಒಪ್ಕೊಳ್ಳಲ್ಲತ್ತಳಲ್ಲ, ಅವಳು ತಂದೆ ತಾಯಿನಿಂದ ಎಳ್ಕೊಂಡು ತಗೊಂಡು ಬಾ ಹತ್ತಿಕೊಂಡಂದ. ಯಾವಾಗಿಂದ ತಂದೆ ತಾಯಿನ ಹೋಗಿ ಮಂತ್ರಿ ಅಂದ ಎಳ್ಕೊಂಡು ತಂದ. ಪಾಪ ಮಹಾದೇವಿ ಆ ಮಂತ್ರಿ ಕಾಲಿಡ್ಕೊಂಡ ಕಣ್ಣೀರಾಗ್ತಾಳೆ. ನನ್ನ ತಂದೆ ತಾಯಿಗೆ ಅರಮನೆಗೆ ಅಂದ ಯಾಕೆ ಒಯ್ಯಕತ್ತೀರಿ, ನನ್ನ ಅರಮನೆಗೆ ಅಂದ ಯಾಕೆ ಒಯ್ಯಕತ್ತೀರಿ, ಬ್ಯಾಡ ಬ್ಯಾಡ ಹತ್ತುಕೊಂಡ ಹೇಳಿದ್ರು ಕೂಡ ಕೇಳಲಿಲ್ಲ. ನಿರ್ಮಲ ಶೆಟ್ಟಿ ಸುಮತಿಯರನ್ನ ಎಳ್ಕೊಂಡ ಅರಮನೆಗೆ ಅಂದ ತರಿಸದ ರಾಜ. ಎದಕ್ಕೆ ತರಿಸ್ಯಾನ ಹತ್ತುಕೊಂಡ ಕೇಳಿದ್ರ ತಂದೆ ತಾಯಿಗೆ ಅಂದ ಚಿತ್ರಹಿಂಸೆ ಕೊಡ್ಲಿಕ್ಕತ್ತ. ಏನ್ರಿ ನಿರ್ಮಲ ಶೆಟ್ಟಿ ಮತ್ತು ಸುಮತಿಯರಿಗೆ, ಯಾಕಂದ್ರೆ ಇವರಿಗೆ ಅಂದ ತ್ರಾಸ ಕೊಟ್ಟಿವಿ ಎತ್ತಿಕೊಂಡಂದ್ರ, ಇವರಿಗೆ ಅಂದ ಶಿಕ್ಷೆ ಕೊಟ್ಟಿವಿ ಎತ್ತಿಕೊಂಡಂದ್ರ, ಇವರಿಗೆ ತ್ರಾಸು ಕೊಟ್ರಲ್ಲಿ ಮಹಾದೇವಿ ಮದುವೆ ಮಾಡ್ಕೊಳಕ್ ಒಪ್ಕೊಳ್ತಾಳತ್ತ ಅನ್ನೋದು ರಾಜನಿಗೆ ಅಂದ ಗೊತ್ತಾಯ್ತು. ಯಾವಾಗಿಂದ ಮಹಾದೇವಿ ಮಹಾದೇವಿಯಿಂದ ಮನಿ ಒಳಗೆ ಹೋದಳೆ, ಈ ಕಡೆಯಿಂದ ಸುಮತಿ ಮತ್ತು ನಿರ್ಮಲ ಶೆಟ್ಟಿಯರ್ನ ಎಳ್ಕೊಂಡ ಅರಮನೆ ಒಳಗಿಂದ ಇಟ್ಟು ರಾಜ ಎಟ್ಟ ಚಿತ್ರಹಿಂಸೆ ಕೊಡ್ಲಿಕ್ಕತ್ತ ಹತ್ತುಕೊಂಡದೆ ಕೇಳಿದ್ರೆ ಕಾದ ಕಬ್ಬಣದ ಸಲಾಕೆಯಿಂದ ತಂದೆ ತಾಯಿಗಿಂದ ಬರೀ ಕೊಡ್ಲಕತ್ತ. ಹೊಟ್ಟಿಗೆ ಅನ್ನ ಇಲ್ಲ ಏನ್ರಿ ನಿರ್ಮಲ ಶೆಟ್ಟಿ ಮತ್ತು ಸುಮತಿಯರಿಗೆ ಅಂದ ಹೊಟ್ಟಿಗಂದ ರಾಜ ಅನ್ನ ಇಲ್ಲ, ಅನ್ನ ಕೊಡಲ್ಲ, ನೀರು ಕೊಡ್ಲಿಲ್ಲ. ಯಾವಾಗಿಂದ ಹೊಡಿತಾನೆ ಒದಿತಾನೆ ಏನೆಲ್ಲ ನಾ ಇಟ್ರ ಮೇಲೆ ತಿಳ್ಕೊರ್ ನೀವು ಎಟ್ರ ಮಟ್ಟಿಗೆ ಚಿತ್ರಹಿಂಸೆ ಕೊಡ್ತಾನೆ ತಿಳ್ಕೊಂಡಂದ್ರೆ ಹೊಟ್ಟಿಗೆ ಅನ್ನ ನೀರ ಕೊಡ್ಲಾರ್ದೇನೆ ಕಾದ ಕಬ್ಬಣದ ಸಲಾಕೆಯಿಂದ ಯಾವ ನಿರ್ಮಲ ಶೆಟ್ಟಿ ಮತ್ತು ಸುಮತಿಯರಿಗೆ ಅಂದ ಬರಿ ಕೊಡ್ತಿದ್ದ. ಯಾವಾಗಿಂದ ಹಿಂಗ ಒಂದೊಂದನ್ನ ಬರಿ ಅಂತಗನ ಕೊಟ್ರೆ ಅವ್ವಾ ಅವ್ವಾ ತಗೊಂಡು ಚೀರ್ತಿದ್ರು ನಿರ್ಮಲ ಶೆಟ್ಟಿ ಸುಮತಿ. ಈ ಕಡೆಯಿಂದ ಇವ್ರು ಕಣ್ಣೀರು ಹಾಕ್ಲಿಕ್ಕತ್ತಾರೆ. ಮನಿ ಒಳಗಿಂದ ಕುತ್ಕೊಂಡಿರ್ತಕ್ಕಂಥ ಮಹಾದೇವಮ್ಮ ಒಂದು ಕಡೆಗಿಂದ ಕಣ್ಣೀರು ಹಾಕ್ಲಿಕ್ಕತ್ತಾಳೆ. ನನ್ನ ತಾಯಿಗೆ ಏನು ಶಿಕ್ಷೆ ಕೊಡ್ತಾರೆ ಏನೋ, ನನ್ನ ತಂದೆಗೆ ಅಂದ್ರೆ ಏನು ಶಿಕ್ಷೆ ಕೊಡ್ತಾರೆ ಏನೋ, ನಾನು ಯಾಕೆ ಅಂದ್ರೆ ಈ ಭೂಮಿ ಮೇಲೆ ಹುಟ್ಟದೆ ಹತ್ತಿಕೊಂಡು ಮಹಾದೇವಮ್ಮ ಕಣ್ಣೀರು ಹಾಕ್ಲಿಕ್ಕತ್ತಾಳೆ.
ನನ್ನಿಂದಲೇ ನನ್ನ ತಂದೆ ತಾಯಿಗೆ ಅಂದ ಕಷ್ಟ ಬತ್ತಲ್ಲ, ನನ್ನಿಂದ ನನ್ನ ತಾಯಿ ತಂದೆಗೆ ಅಂದ ದುಃಖ ಬಂತಲ್ಲ, ನಾನು ಏನ್ ಮಾಡ್ಲಿ, ನಾನು ಏನ್ ಮಾಡ್ಲಿ ಅಂತಕೊಂಡ ಮಹಾದೇವಮ್ಮ ಒಂದು ಸವನನ್ನ ಮನ್ಯಾಗ ಕೂತ್ಕೊಂಡ ಕಣ್ಣೀರ್ ಹಾಕ್ಲಿಕತ್ತಾರೆ. ಅವಳು ದುಃಖ ಕೇಳೋರು ಯಾರು ಇಲ್ಲ. ಯಾಕ? ಇದು ರಾಜ್ಯಾಜ್ಞೆ ಅದ. ಅವತ್ತಿನ ದಿನಮಾನದೊಳಗೆ ಅಂದ್ರೆ ರಾಜರು ತಾವು ಏನ್ ಮಾಡ್ತಾರ ಅದೇ ಮಾರ್ಗ. ಏನ್ರಿ, ಒಂದ್ ಕಡೆಗೆ ಅಂದ್ರೆ ರಾಜರು ತಾವು ಏನಂತಲ್ಲ ಅದೇ ಮಾರ್ಗ ಆದ್ರ ಹಳ್ಳಿಗೊಳದಾಗ ಊರ ಸಾಹುಕಾರ ಗೌಡ್ರ ತಗೊಂಡ್ ಇರ್ತಿದ್ರು. ಇವ್ರು ಕೂಡ ರೊಕ್ಕದ ದಿಮಾಕಿನಿಂದ ಇವ್ರು ಏನಂತಾರ ಅದೇ ನಡೀತಿತ್ತು ಅವಾಗ. ಯಾಕಂದ್ರೆ ನಡೀತಿತ್ತಿಲ್ಲ, ಅವ್ರು ಏನು ಕಾನೂನು ಮಾಡ್ತಾರ ಅದೇ. ರಾಜನಿಗೆ ಯಾರು ಕೇಳಂಗಿಲ್ಲಲ್ಲ. ಯಾವಾಗ ಮನೆಯಾಗಿಂದ ಕುತ್ಕೊಂಡಿಂದ ಪಾಪ ಸಣ್ಣ ಮಗಳು ಹದಿನೆಂಟು ವರ್ಷದ ತರುಣಿ ಮಹಾದೇವಮ್ಮ ಒಂದು ಸವನ ಕಣ್ಣೀರ್ ಹಾಕ್ತಾಳೆ. ಏನ್ ಮಾಡ್ಲಿ ನಾನು, ನನಗೆ ಎಲ್ಲಿ ಹೋಗ್ಲಿ ಚೆನ್ನ ಮಲ್ಲಿಕಾರ್ಜುನ, ನಾನು ಎಲ್ಲಿಗೆ ಹೋಗ್ಲಿ, ನಾನು ಏನ್ ಮಾಡ್ಲಿ, ನನ್ನ ತಂದೆ ತಾಯಿನಿಂದ ಉಳಿಸ್ಕೋಬೇಕಲ್ಲ, ನನ್ನ ತಂದೆ ತಾಯಿನ ಕಾಪಾಡ್ಕೋಬೇಕಲ್ಲ, ನಾನು ಏನ್ ಮಾಡ್ಲಿ ಏನ್ ಮಾಡ್ಲಿ. ಮಹಾದೇವಮ್ಮಗೆ ಅಂದ್ರೆ ಹೆಂಗಾಗ್ಯದ ತಗೊಂಡ ಕೇಳಿದ್ರೆ ಶರಣರು ಒಂದು ವಚನ ಹೇಳ್ತಾರಲ್ಲ, ಕಾಲಲ್ಲಿ ಕಟ್ಟಿದ ಗುಂಡು ಕೊರಳೋಳು ಕಟ್ಟಿದ ಬೆಂಡು, ಮುಳುಗಲಿ ಅದು ಗುಂಡು ತೇಲಲಿ ಅದು ಬೆಂಡು, ಎಂತಪ್ಪ ಸಂಸಾರ ಸರದಿಯ ದಾಟಿಸಿ ಕಾಲಾಂತಕನ ಕಾಯ ಕೂಡಲ ಸಂಗಮ ದೇವ, ಕಾಲಾಂತಕನ ಕಾಯ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ. ಮಾದೇವಿ ಸ್ಥಿತಿ ಹಂಗಾಗ್ಯದ ತಗೊಂಡು ಕೇಳಿದ್ರ, ಕಾಲೊಳಗಿಂದ ಕಲ್ಲು ಕಟ್ಕೊಂಡಾಳೆ, ಬೆನ್ನಿಗಿಂದ ಕುಂಬಳಕಾಯಿ ಕಟ್ಕೊಂಡಾಳೆ, ನದಿ ಈಸಲಿಕತ್ಯಾಳ. ಕಲ್ಲ ಈಗಿನ ಮುಣುಗಿಸ್ಬೇಕಂತ, ಕುಂಬಳಕಾಯಿ ಇವಳನ್ನ ತೇಲಿಸ್ಬೇಕಂತ ಅದ. ಇವು ಎರಡರ ಮಧ್ಯದೊಳಗಿಂದ ಬಿದ್ದಂದ ಮಹಾದೇವಮ್ಮ ಒಂದು ಸವನಿಂದ ಮನ್ಯಾಗಿಂದ ಸಂಕಟ ಪಡ್ಲಕತ್ತಾಳೆ. ಏನು ಸಂಸಾರ ಅಂತಕ್ಕಂಥ ಕಲ್ಲ ಖಾಲಿ ಕಟ್ಕೊಂಡಂಗಾಗ್ಯದ, ಅವನು ಮದುವೆ ಮಾಡ್ಕೋ ಅಂತಂದಿದ್ದು. ಆದ್ರ ಚನ್ನ ಮಲ್ಲಿಕಾರ್ಜುನನ ಗಂಡನಾದ ಬಳಿಕ ಆಧ್ಯಾತ್ಮದ ಕುಂಬಳಕಾಯಿ ಬೆನ್ನಿಗೆಂದ ಕಟ್ಕೊಂಡಾಳೆ, ಆಧ್ಯಾತ್ಮದ ಕುಂಬಳಕಾಯಿ ಇವಳನ್ನು ತೇಲಿಸ್ಬೇಕತ್ತದ, ಇದು ಸಂಸಾರ ಮುಣುಗಿಸ್ಬೇಕತ್ತದ. ಮಧ್ಯದೊಳಗೆ ಸಿಕ್ಕೊಂಡ್ಬಿಟ್ಟಾಳ. ಒಂದು ಸವನನ್ನ ಒದ್ದಾಡಕತ್ತಾಳೆ. ಮಹಾದೇವಿಯ ದುಃಖವನ್ನು ಕೇಳತಕ್ಕಂಥವ್ರು ಯಾರೂ ಇಲ್ಲ. ಯಾವಾಗ ಒಂದು ದಿವಸ ನಮ್ಮ ಮಂತ್ರಿ ಬಂದ, ತಾಯಿ ಮಹಾದೇವಿ, ನಿನ್ನ ನಿನ್ನ ತಂದೆ ತಾಯಿ ಕಷ್ಟ ನನ್ನ ಕಣ್ಣಾರೆ ನೋಡಕ್ಕಾಗಲ್ದ ನನ್ನವ್ವ. ಮಂತ್ರಿ ಬಂದಂದ ಹೇಳಕತ್ತಾನ ಮಹಾದೇವಮ್ಮಗ, ನಿನ್ನ ತಂದೆ ತಾಯಿಗಳಿಗೆ ಬಂದಿರ್ತಕ್ಕಂಥ ಕಷ್ಟ, ನಿನ್ನ ತಂದೆ ತಾಯಿಗಳಿಗೆ ಬಂದಿರ್ತಕ್ಕಂಥ ದುಃಖ, ಇದು ಇದು ನನ್ನ ಕಣ್ಣಾರಿಂದ ನೋಡಕ್ಕಾಗಲ್ದು. ಮಾದೇವಿ, ನಿನ್ನ ತಂದೆ ತಾಯಿಗೆ ಚಿತ್ರ ಕೊಡ್ಲಕತ್ತಾನೆ, ನಿನ್ನ ತಂದೆ ತಾಯಿಗೆ ಬರಿ ಕೊಡಕತ್ತಾನೆ, ನಿನ್ನ ತಂದೆ ತಾಯಿಗೆ ಹೊಟ್ಟೆಗೆ ಅನ್ನ ನೀರಂತಕ್ಕಂಥ ಕೊಡಂಗಿಲ್ಲ. ಅವ್ರಿಗೆ ಬಂದಿರ್ತಕ್ಕಂಥ ಕಷ್ಟ, ಅವ್ರಿಗೆ ಬಂದಿರ್ತಕ್ಕಂಥ ದುಃಖ ನನ್ನ ಕಣ್ಣಾರೆ ನೋಡಕ್ಕಾಗಲ್ದಿ ನನ್ನವ, ನೀ ಏನ್ ಮಾಡ್ತೇವೆ ಗೊತ್ತಿಲ್ಲ, ನಾನು ನಿನ್ನ ಅಣ್ಣನಾಗ್ಯದ ನಿನಗೊಂದು ಮಾತು ಹೇಳಕತ್ತೆ ಅಂತಂದು ಮಂತ್ರಿ ಬಂದು ಯಾವಾಗಿಂದ ಮಹಾದೇವಮ್ಮಗೆ ಅಂತ ಹೇಳ್ದ. ಮನಸ್ಸಿನೊಳಗೆ ತೀರ್ಮಾನ ತೋತಾಳೆ, ಅಣ್ಣ ಯಾವಾಗಿಂದ ನನ್ನ ತಂದೆ ತಾಯಿಗೆ ಇಟ್ಟು ಕಷ್ಟ ಬರ್ತದಂತಂದ್ರ, ನನ್ನ ತಂದೆ ತಾಯಿಗಿಂದ ಉಪವಾಸ ಇಟ್ಟಾರತ್ತಂದ್ರೆ, ನನ್ನ ತಂದೆ ತಾಯಿಗಳಿಗಿಂದ ಕಾದ ಕಬ್ಬಣದಿಂದ ಬರೀ ಕೊಡ್ತಾರತ್ತೆ ಕೊಡಂದ್ರೆ, ಇದನ್ನೆಲ್ಲ ಕೇಳಿ ನಾನು ಹೆಂಗೆಂದ ಸುಮ್ಮಿರ್ಲಣ್ಣ? ನನ್ನಿಂದಲೇ ನನ್ನ ತಂದೆ ತಾಯಿಗಿಂದ ಕಷ್ಟ, ನನ್ನಿಂದಲೇ ನನ್ನ ತಂದೆ ತಾಯಿಗಿಂದ ದುಃಖ ಬಂದದ ತಿಳ್ಕೊಂಡಂದಾಗ, ಬೇಡ ಬೇಡ ಅಣ್ಣ, ನಾನು ರಾಜನಿಗಿಂದ ಮದುವೆ ಮಾಡ್ಕೋತೀನಿ ಎತ್ತುಕೊಂಡು ಹೇಳುವ ತಿಳ್ಕೊಂಡ. ನೋಡ್ರಿ, ಮಾದೇವಮ್ಮ ಏನಂತಾಳ, ತನ್ನ ತಂದೆ ತಾಯಿ ಕಷ್ಟ, ತನ್ನ ತಂದೆ ತಾಯಿಗೆ ಬಂದಿರ್ತಕ್ಕಂಥ ದುಃಖ ಏನ್ರಿ, ನನ್ ನನ್ನಿಂದಲೇ ಇವ್ರು ಇಟ್ಟು ಚಿತ್ರಹಿಂಸೆ ಅನುಭವಿಸ್ಲಿಕತ್ತಾರಲ್ಲ, ಸುಖದಿಂದ ಬೆಳೆದಿರ್ತಕ್ಕಂಥವ್ರು, ಸಣ್ಣ ವ್ಯಾಪಾರ ಹಾಕಿರ್ಲಕ್ಕ ಏನ್ರಿ, ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡು ಏನ್ರಿ ಮನೆಗಿಂದ ಮಗಳಿಗೆ ಹೆಂಡ್ತಿನ ಚೆನ್ನಾಗಿ ನೋಡ್ತಕ್ಕಂಥ ನಿರ್ಮಲ ಶೆಟ್ಟಿ ಸುಖದಿಂದ ಇದ್ರು. ಯಾವ ಕೊರತೆಗಳಿಲ್ಲ, ಉಣ್ಣಾಕ ಕಡಿಮೆ ಇಲ್ಲ, ತಿನ್ನಕ್ಕಿಂತ ಕಡಿಮೆ ಇಲ್ಲ, ಯಾರಿಂದಲೂ ಕೂಡ ಏನು ಅನಿಸ್ಕೊಳ್ಳಂಗಿಲ್ಲ. ಯಾಕಂದ್ರೆ ಆ ಮನೆತನವೇ ಆಧ್ಯಾತ್ಮದ ಮನೆತನ, ಇಡೀ ನಾಡಿನ ಜನ ಎಲ್ಲ ವರ್ಣನೆ ಮಾಡ್ತಿತ್ತ ಆ ಮನೆತನಕ. ಆದ್ರ ಮಾದೇವಮ್ಮ ಅಂತಾಳ, ನನ್ನಿಂದ ನನ್ನ ತಂದೆ ತಾಯಿಗಂದ ಇಟ್ಟು ಕಷ್ಟ ಬತ್ತಲ್ಲ, ನನ್ನ ತಂದೆ ತಾಯಿಗಂದ ಇಟ್ಟು ದುಃಖ ಬತ್ತಲ್ಲ, ನನಗೇನ್ ಮಾಡ್ಲಿ, ನನಗೇನ್ ಮಾಡ್ಲಿ ಅಣ್ಣ, ಯಾವಾಗಿಂದ ನನ್ನಿಂದ ನನ್ನ ತಂದೆ ತಾಯಿಗಂದ ಕಷ್ಟ ಬಂದದಂತಂದ್ರೆ ಬೇಡ, ತಂದೆ ತಾಯಿಗಂದ ಕಷ್ಟ ಕೊಟ್ಟು ನಾನು ಯಾವ ಪಾಪದಾಗ ಅನುಭವಲಿ? ಯಾಕಂದ್ರೆ ಜೀವನದೊಳಗೆ ನಮಗೆ ತಂದೆ ತಾಯಿನೇ ನಮಗೆ ಅಂದ ದೇವರು, ಕಣ್ಣಿಗೆ ಕಾಣ್ತಕ್ಕಂಥ ದೇವರುಗಳ ತಗೊಂಡ್ರ ಏನ್ರಿ, ನೀವು ಎಲ್ಲಿ ಕಾಶಿಗೆ ಹೋಗೋದು ಬೇಕಾಗಿಲ್ಲ, ಕೇದಾರಕ್ಕಿಂತ ಹೋಗೋದು ಬೇಕಾಗಿಲ್ಲ, ಯಾವ ಏನ್ರಿ ಯಾವ ದೇವಸ್ಥಾನಕ್ಕೆ ಕುಡ್ಕೊಂಡು ಹೋಗೋದು ಬೇಕಾಗಿಲ್ಲ. ಆದ್ರೆ ನಿಮ್ಮ ಕಣ್ಣಿಗೆ ಕಾಣ್ತಕ್ಕಂಥ ತಂದೆ ತಾಯಿನೇ ಏನ್ರಿ ಜಗತ್ತಿನೊಳಗಿರ್ತಕ್ಕ ಕಾಶಿ ಒಳಗಿರ್ತಕ್ಕಂಥ ವಿಶ್ವನಾಥನು ಕೂಡ ನಿನ್ನ ತಂದೆ ತಾಯಿ ಪಾದದೊಳಗದ, ಶ್ರೀಶೈಲದೊಳಗಿರ್ತಕ್ಕಂಥ ಮಲ್ಲಿಕಾರ್ಜುನ ಕೂಡ ನಿನ್ನ ತಂದೆ ತಾಯಿ ಪಾದದೊಳಗದಾನೆ. ನೀವು ಬೇರೆ ಯಾರ್ದು ಕೂಡ ಏನು ಗುಡಿ ಗುಂಡಾರಗಳಿಗೆ ಹೋಗಿ ನೀವೇನ್ರ ಕಾಯಿ ಬಡದು ಕಾಯಿ ಬಡಿಯೋದು ಅದಕ್ಕ ಸುಮ್ಮನೆ ಇಪ್ಪತ್ತು ರೂಪಾಯಿಗೆ ಸಿಗ್ತದ್ರಿ ಅಂತಂದು ಹೊಡೆದು ಬರೋದನ್ನ ಅದಕ್ಕೆ ಕಾಯಿ ಯಾವ ಗುಡಿಗಳಿಗೆ ಹೋಗಿ ಅಂತ ಬಡಿಯಕ್ಕೆ ಹೋಗ್ಬೇಡ್ರಿ. ಈ ಕಾಯವನ್ನ ನಿಮ್ಮ ತಂದೆ ತಾಯಿ ಪಾದಕ್ಕೆ ಅರ್ಪಣೆ ಮಾಡಿ. ಇಂಥ ಅಪರೂಪವಾಗಿರ್ತಕ್ಕಂಥ ಜನ್ಮ ಕೊಟ್ಟಿರಿ ನಮಗೆ, ಉಣಿಸಿರಿ ತಿನಿಸಿರಿ, ಇಷ್ಟೆಲ್ಲ ಬೆಳೆಸಿ ದೊಡ್ಡವ್ರನ್ನ ಮಾಡಿರಲ್ಲ, ನಿಮಗಿಂತ ದೊಡ್ಡ ದೇವರು ಜಗತ್ತಿನೊಳಗೆ ಮತ್ತೊಂದು ಯಾವ್ದು ತಿಳ್ಕೊಂಡು ತಂದೆ ತಾಯಿನಂದ ಪ್ರೀತಿಯಿಂದ ಕಾಣ್ರಿ, ತಂದೆ ತಾಯಿಗಂದ ನಿತ್ಯ ನಿತ್ಯ ಅಂದ ಏನ್ರಿ ನಮಸ್ಕಾರ ಮಾಡ್ರಿ. ಆ ತಂದೆ ತಾಯಿನ ಬಿಟ್ಟಂದ ಯಾವ ದೇವರುಗಳು ಕೂಡ ಇಲ್ಲ ಏನ್ರಿ. ಇದನ್ನು ಸುಮ್ಮನೆ ನೀವು ಏನ್ರಿ ಮುತ್ತರ ಇದೆಲ್ಲ ಸುಮ್ಮನೆ ನೀವು ಬಾಯಿಂದ ಹೇಳ್ತೀರಿ ತಿಳ್ಕೊಂಡಲ್ಲ. ನಾನು ಬಹುಶಃ ಅಂದ ಈ ಸ್ವಾಮಿಗಳದ್ರೊಳಗನೆ ಅತಿ ತಾಯಿನಿಂದ ತಂದೆ ತಾಯಿನ ಪ್ರೀತಿ ಮಾಡಿರ್ತಕ್ಕಂಥ ಸ್ವಾಮಿ ನಾನು. ನಾ ಜಗತ್ತಿನೊಳಗಂದ ಇಲ್ಲಿ ನನ್ನ ಹುಟ್ಟಿದ್ರು ಇಲ್ಲಿ ಕನ್ನೊಳ್ಳಿ, ನೀವು ಹೋಗಿ ಇಡೀ ಊರಿಗೆ ಅಂದ ಕೇಳ್ರಿ, ಯಾವ ಹನುಮಂದೇವ್ರ ಮೂರ್ತಿನೂ ಸ್ಥಾಪನೆ ಮಾಡ್ಲಿಲ್ಲ, ಯಾವ ಕಲ್ಲಿನ ಲಿಂಗನೂ ಕೂಡ ಸ್ಥಾಪನೆ ಮಾಡ್ಲಿಲ್ಲ. ನನಗೆ ಜನ್ಮ ನೀಡಿರ್ತಕ್ಕಂಥ ನನ್ನ ತಾಯಿದೇ ಗುಡಿ ಕಟ್ಟಂದ ತಾಯಿದನ್ನ ನಿತ್ಯ ನಿತ್ಯ ಪೂಜಾ ನಡೆಯಂಗ ಮಾಡಿರ್ತಕ್ಕಂಥವ್ ನಾನು. ಯಾಕ ಏನ್ರಿ ಅವಳೇ ನನಗೆ ಜನ್ಮ ಕೊಡ್ಲ, ನಾ ಎಲ್ಲಿ ಸನ್ಯಾಸಿ ಆಗವ? ಬಹಳ ಮಂದಿ ಅಂತಿರ್ತಾರೆ, ನೀವೇನ್ರಿ ಸನ್ಯಾಸಿಗಳು, ನಿಮಗೆ ಯಾಕೆಂದ್ರ ತಾಯಿ ತಂದೆ ನಿಮ್ಮ ಪೂರ್ವಿದಿಂದ ತಂದೆ ತಾಯಿ ಯಾಕೆ ತಿಳ್ಕೊಂಡಂದ್ರ ಏನ್ರಿ ಅವ್ರ ತಂದೆ ತಾಯಿ ನನಗೆ ಜನ್ಮ ಕೊಟ್ಟಾರ ತಿಳ್ಕೊಂಡಂದ್ರೆ ಏನ್ರಿ ಅವ್ರು ನನಗೆ ಸಮಾಜಕ್ಕೆ ದಾನ ಮಾಡ್ಯಾರತ್ತಂದ್ರೆ ನಾ ಇವತ್ತು ಸ್ವಾಮಿಯಾಗಿನ, ಇಲ್ಲ ಅದ ನಾ ಎಲ್ಲಿ ಸ್ವಾಮಿ ಆಗವ ಏನ್ರಿ?
ಇಲ್ಲ ನಾನು ಯಾವ ಸ್ವಾಮಿ ಆಗವ, ನಾನು ಎಲ್ಲಿ ನನಗೆ ಜನ್ಮ ಕೊಟ್ಟಿದ್ದೇ ಇಲ್ಲ ತಿಳ್ಕೊಂಡಾಗ ಈ ಭೂಮಿ ಜಗತ್ತು ನೋಡವ್ ಎಲ್ಲಿದೆ ನಾನು? ಯಾವ ಸ್ವಾಮಿ ಸನ್ಯಾಸಿ ಜಗದ್ಗುರು ಯಾವ ಬೇಕಾದವ ಇದ್ರು ಕೂಡ ಅಂದ ತಾಯಿ ಮುಂದೆ ಅಂದ ಯಾವ ಜಗದ್ಗುರುನೂ ಅಲ್ಲ, ಆ ನಮ್ಮ ತಂದೆ ತಾಯಿನೇ ನಮ್ಮ ಪಾಲಿಗೆ ಅಂದ ಜಗದ್ಗುರು ಅಂತ ಅನ್ನೋದನ್ನ ನಾವೆಲ್ಲರೂ ಕೂಡ ತಿಳ್ಕೊಬೇಕಾಗ್ತದ. ಯಾಕಂದ್ರೆ ಇವತ್ತಿನ ದಿನಮಾನ ಹಂಗ ಉಳಿದಿಲ್ಲ ಏನ್ರಿ. ಎಷ್ಟೋ ಜನ ಮಕ್ಕಳು ತಂದೆ ತಾಯಿಗೆ ಒದ್ದೆಂದ ಮನೆಯಿಂದ ಹೊರಗೆ ಹಾಕ್ಲಕತ್ತಾರೆ, ಮೂರ್ ಹೊತ್ತಂದ ಅನ್ನ ಹಾಕಲ್ರು ಏನ್ರಿ. ಮನ್ಯಾಗಿಂದ ತಂದೆ ತಾಯಿಗಿಂದ ಮೈ ಮೇಲೆ ಬಟ್ಟಿ ತರಂಗಿಲ್ಲ, ಎಲ್ಲರೂ ಹೋಗಿಂದ ಸಾವಿರಾರು ಗಟ್ಲೆಂದ ಖರ್ಚು ಮಾಡಿ ದಾಬಾದಾಗ ತಿಂದು ಬರ್ತೀವಿ ಏನ್ರಿ. ಎಲ್ಲರೂ ಸಾವಿರಾರು ಗಟ್ಲೆಂದ ಖರ್ಚು ಮಾಡಿ ಸೆರೆ ಕುಡದಿಂದ ಹಾಳು ಮಾಡ್ತೀವಿ. ಎಷ್ಟು ಜನ ಇಲ್ಲ ತಾಯಿ ತಂದೆಗಿಂದ ಬದಿತಕ್ಕಂಥವ್ರು, ಎಷ್ಟು ಜನ ಇಲ್ಲ ತಂದೆ ತಾಯಿ ನನ್ನ ಮನೆಗಿಂದ ಹೊರಗೆ ಹಾಕ್ಲಕತ್ತಾರೆ. ಒಂದ್ ವೇಳೆ ನಾ ಇಬ್ರು ಅಣ್ಣ ತಮ್ಮರು ಇದ್ರು ತಿಳ್ಕೊಂಡ್ರ ಬ್ಯಾರೆ ಆಗಬೇಕಾದ್ರ ತಂದೆನ ಒಬ್ಬ ಹಂಚುಕೊಳಕತ್ತಾನ, ತಾಯಿನ ಒಬ್ಬ ಒಬ್ಬನ ಹಂಚುಕೊಳಿಕತ್ತ. ಪರಿಸ್ಥಿತಿ ಎಲ್ಲಿ ಉಳಿದದ್ರಿ? ಯಾಕವು ಎಲ್ಲ ಹಿಂಗ ಮಾಡಕತ್ತವ ತಿಳ್ಕೊಂಡ್ ಕೇಳಿದ್ರ ಅವಕ್ಕ ಸಂಸ್ಕಾರ ಇಲ್ಲಾರ್ದಕ್ಕ. ಸಂಸ್ಕಾರ ಕೊಡ್ಬೇಕು. ನಾ ಯಾಕೆ ಹೇಳಕತ್ತೀನಿ ಅಂತಂದ್ರ ಮಕ್ಕಳಿಗೆಂದ ಹುಟ್ಟುತ್ತಲೇ ಮಕ್ಕಳಿಗೆಂದ ಒಳ್ಳೆ ಸಂಸ್ಕಾರ ಕೊಟ್ರ ತಂದೆ ತಾಯಿ ಅನ್ನುವಂಥದ್ದು ಒಂದು ಪ್ರೀತಿ ಇರ್ತದ. ಇಲ್ಲಾಂದ್ರೆ ನಾವು ಅವು ಇನ್ನ ಆರು ವರ್ಷದೇ ಇರ್ತಾವ, ವೈಕ ಒಯ್ದವಕ್ಕ ಹಾಸ್ಟೆಲ್ಕಿಂದ ಬಿಡ್ತೀವಿ. ದೊಡ್ಡ ದೊಡ್ಡ ಸಾಲ ತಿಕ್ಕೊಂಡು ಹಾಸ್ಟೆಲ್ಗೆ ಬಿಟ್ರೆ ನಿಮ್ಮ ತಂದೆ ತಾಯಿ ಪ್ರೀತಿ ಅವಕ್ಕೆ ಸಿಗಲ್ಲ. ನೀವು ಯಾರು ಅನ್ನೋದು ಯಾವಾಗ ಗೊತ್ತಿಲ್ಲ. ಮನೆ ಇದೇ ಐತಿಲ್ರಿ ಇಲ್ಲೇ ಬಿಜಾಪುರದೊಳಗ ಬಿ ಎಲ್ ಡಿ ಕಾಲೇಜಿನೊಳಗ ಏನ್ರಿ ತಂದೆ ತಾಯಿ ಮಗನಿಗೆ ನೋಡಕ್ ಹೋದ್ರಿ ನೀವು ಯಾರು ಓದ್ ಕೇಳ್ತತ್ತ. ಅದು ನೋಡೇ ಇಲ್ಲ, ಅದು ಅವ್ರ ಅವ್ವ ಅಪ್ಪಗ ನೋಡೇ ಇಲ್ಲ. ದೊಡ್ಡ ಶ್ರೀಮಂತರವರು. ಅದಕ್ಕೇನ್ರಿ ಬೇಕಾಯ್ತು ಅಂದ್ರೆ ಆರು ಮನುಷ್ಯರು ಕಾರ್ ಕೊಟ್ಟು ಕಳ್ಸವ್ರು, ಅದಕ್ಕೆ ಕುಡಿಸಂದ ಬಂದ್ಬಿಡೋರು. ತಂದೆ ತಾಯಿ ಹೋಗೇ ಇಲ್ಲ. ತಂದೆ ತಾಯಿ ಅಂದ್ರೆ ಯಾರು ಗೊತ್ತಿಲ್ಲ. ಪರಿಸ್ಥಿತಿಯಲ್ಲಿ ಬಂದದ ಮುಂದವು ಕಾ ಸಾಲಿ ಕಲ್ತು ಮನೆಗೆ ಬಂದ ಬಳಕ ನಿಮ್ಮನ್ನ ಯಾಕೆ ನೋಡ್ತಾವ ಅವು? ನೋಡ್ತಾರ್ರಿ, ಯಾರು ಕೂಡ ನೋಡಂಗಿಲ್ಲ. ಒಂದು ಕರ್ಜಿಗೆ ಊರಾಗ ಒಂದು ಮಾತು ಹೇಳ್ತೀನಿ ಕೇಳಿ ನೀವು. ನೀವು ಬೇಕಾದಷ್ಟು ಶ್ರೀಮಂತರಿರ್ಲಿ, ನೀವು ಬೇಕಾದಟ್ಟಂದ ಗುಂಡಾಗಳಿರ್ಲಿ, ಬೇಕಾದಟ್ಟಂದ ಏನ್ ಬೇಕಾದಿರ್ರಿ ನೀವು. ಆದ್ರ ಜಗತ್ತಿನೊಳಗಂದ ಇಟ್ಟು ನೀ ಮೆರಿಬೇಕಾಗಿತ್ತು ಅಂದ್ರ, ಇಟ್ಟು ನೀ ಆನಂದೊಳಗಂದ ಇರ್ಬೇಕಾಗಿತ್ತು ಅಂತಂದ್ರ, ಇದು ಎಲ್ಲದಕ್ಕೂ ಕೂಡ ಮೆರಿಲಿಕ್ಕಿಂತ ಕಾರಣೀಕರ್ತರು ಯಾರು ತಿಳ್ಕೊಂಡ್ರ ನಿನಗೆ ಜನ್ಮ ನೀಡಿರ್ತಕ್ಕಂಥ ತಂದೆ ತಾಯಿನೇ ಬಿಟ್ರೆ ಬೇರೆ ಯಾವನು ಕೂಡ ಇಲ್ಲ. ಏನ್ರಿ ನೀ ಮೆರಿತಕ್ಕಂಥದ್ದು ನೋಡಿ ಖುಷಿ ಪಡೋರು ನಿನ್ನ ತಂದೆ ತಾಯಿನೇ. ಹೇಳ್ತಿಲ್ಲ ಮಗ ದೊಡ್ಡ ನೌಕರಿ ಮಾಡಕತ್ತನಂತಂದ್ರ ಖುಷಿ ಪಡ್ತಕ್ಕಂಥವಳಂದ ತಂದೆ ತಾಯಿನೇ. ನೀ ದೊಡ್ಡ ರಾಜ್ಕುಮಾರ್ನಾಗು, ನೀನು ಖುಷಿ ಪಡೋರಂದ ಮೊದಲು ನೋಡಂದ ಆ ಖುಷಿ ಪಡೋರು ನಿನ್ನ ತಂದೆ ತಾಯಿ ಮಗ್ಗುಲು ಮನೆಯವರು ಸಂಕಟ ಪಡ್ತಾರ. ಈ ಮಗ ಯಾಕೋ ಮೆರಿಲಕತ್ತಾನ, ಇವನಿಗೆ ಹ್ಯಾಂಗ ಮಾಡಿ ಡಬ್ ಹಾಕ್ಬೇಕಂತ ತಿಳ್ಕೊಂಡು ನಿನಗೆ ರಾಜಕೀಯಕ್ಕೆ ತಂದು ಇಲೆಕ್ಷನ್ ನಿಂದ್ರಿಸ್ತಾರ. ಏನ್ರಿ ಒಬ್ಬ ಶ್ರೀಮಂತರ ಮೆರಿತಿದ್ನು ಅಂತ ತಿಳ್ಕೊಂಡ್ರೆ ಅವ್ನಿಗೆ ಹೆಂಗೆ ಹಾಳು ಮಾಡ್ಬೇಕಂತಂದ್ರ ಅದಕ್ಕೆ ತಂದು ಇಲೆಕ್ಷನ್ ನಿಂದ್ರಿಸ್ತಾವ. ಒಬ್ಬ ಸ್ವಾಮಿಗೆ ಹಾಳು ಮಾಡ್ಬೇಕಾಯ್ತೆ ಸೆಕೆಂಡ್ ಹ್ಯಾಂಡ್ ಕಾರ್ ಕುಡಿಸ್ಬಿಡ್ಬೇಕು. ಏನ್ರಿ ಒಬ್ಬ ಸ್ವಾಮಿಗೆ ಹಾಳು ಮಾಡ್ಬೇಕಾಗಿತ್ತು ಅಂದ್ರೆ ಸೆಕೆಂಡ್ ಹ್ಯಾಂಡ್ ಕಾರ್ ಕುಡಿಸ್ರೆ ಅದು ರಿಪೇರಿ ಮಾಡಿದ್ರಾಗೆ ಸತ್ತು ಹೋಗತ್. ಏನ್ರಿ ಮತ್ತೆ ಯಾವನಿಗಾರ ಒಬ್ಬನಿಗೆ ಹಾಳು ಮಾಡ್ಬೇಕಾಗಿತ್ತಲ್ಲ ಅವನಿಗೆ ಒಯ್ದು ಇಲೆಕ್ಷನ್ ನಿಂದ್ರಿಸ್ತಾರ. ಏನ್ ನೋಡ್ರಿ ಭಾರಿ ಬಣ್ಣದ ಮಾತು ಹೇಳ್ತಾರ. ಏ ಕಾಕ ನೀ ಹಾಂಗ, ನೀ ಅಣ್ಣ ಹಿಂಗ, ಏ ನಾವ್ ಅದೀವಿ ನಿನ್ನ ಬೆನ್ನಿಗೆ, ನಿನ್ ಗ್ಯಾರಂಟಿ ಅಂದ ಹಂಗ ತಂದೆ ತರ್ತೀವಿ ತಿಳ್ಕೊಂಡ್ ಹೇಳಿ ಅವನು ಬಲ್ಲೆ ತಿಂದು ಅವನದೇ ರೊಕ್ಕ ಖರ್ಚು ಮಾಡಿ ಮತ್ತೊಬ್ರಿಗೆ ಹೋಗಿ ಓಟ್ ಹಾಕಿ ಬರೋ ಮಕ್ಕಳ.
ಐತ್ರಿ ಎಲ್ಲ ಇವತ್ತು ನಡೆದಿರ್ತಕ್ಕಂಥ ವಾತಾವರಣ ಹೇಳಕತ್ತೀನ. ಅವನ ಬಲೆ ರೊಕ್ಕ ತಗೋತಾರ, ಅವನ ಬಲೆ ತಿಂತಾರ ಏನ್ರಿ, ತಿರುಗಾಡೋದು ಮಾತ್ರ ಅವನ ಗಾಡ್ಯಾಗೆ. ಯಾಕಂದ್ರೆ ಜಗತ್ತಿನ ಇತಿಹಾಸ ಹಂಗದ. ಅದಕ್ಕೆ ಹೆಂಗ ಹಾಳು ಮಾಡ್ಬೇಕು, ಹಿಂಗೆಲ್ಲ ಖರ್ಚು ಮಾಡಿ ಅವನಿಗೆ ಹಾಳು ಮಾಡಿಸಿ ಯಾವಾಗ ಅಂತ ಇಲೆಕ್ಷನ್ ಬಂತು, ಇವಾಗ ಕುಡ್ದು ಎಲ್ಲಿ ಬಿದ್ದಿರ್ತಾನೆ ಇವನಿಗೆ ಓಟೆ ಹಾಕಲ್ಲವ. ಏತಿಲ್ಲ, ಮತ್ತೊಂದು ಊರವ್ರಿಗೆ ಹಾಕ್ತಾರೆ. ನಮ್ಗೆ ಊರಿನ ಅಭಿಮಾನ ಇಲ್ಲ ಏನ್ರಿ, ನಮ್ಮ ಮನೆತನದ ಅಭಿಮಾನ ಇಲ್ಲ ಏನ್ರಿ. ದುಶ್ಮನ್ ಕಾಯ ಅಂದ್ರೆ ದುಶ್ಮನ ಬಗಲ್ ಮ್ಯಾಯ ಅಂದಾಗ ಇವ್ ನಮ್ಮ ಮಗ್ಳು ಇದ್ದಿದ್ದೆ ರೀ. ಮತ್ತೊಬ್ಬ ಖುಷಿ ಪಡಂಗಿಲ್ಲ ಬೆಳೆದು ನೋಡಿ, ಬೆಳೆದು ನೋಡಿ ಖುಷಿ ಪಡೋರು ನಿನ್ನ ತಂದೆ ತಾಯಿ. ತಂದೆ ತಾಯಿಯನ್ನ ಆರಾಧನೆ ಮಾಡ್ರಿ. ಇಲ್ಲಿ ಮಹಾದೇವಿ ಅಕ್ಕ ಅటు ವೈರಾಗ್ಯ ತಾಳೇಳೆ ಏನ್ರಿ. ಜಗತ್ತಿನೊಳಗೆ ಅಂದ್ರೆ ಈ ಪದವಿಯನ್ನು ತಗೊಂಡು ಯಾರಿಗೂ ಕೂಡ ಕೊಟ್ಟಿಲ್ಲ. ವೈರಾಗ್ಯದ ನಿಧಿ ಎತ್ತಿಕೊಂಡಂದ್ರ ಇಡೀ ನಮ್ಮ ಭಾರತ ದೇಶ ಅಲ್ಲ, ಇಡೀ ವಿಶ್ವದೊಳಗೆ ಅಂದ್ರೆ ಅಕ್ಕ ಮಹಾದೇವಿಯನ್ನು ಬಿಟ್ರೆ ಯಾರೂ ಯಾವಳಷ್ಟು ಅಂತ ವೈರಾಗ್ಯವನ್ನು ತಾಳಿಲ್ಲ. ವೈರಾಗ್ಯದ ನಿಧಿ ಆಕಿ ಮಹಾದೇವಿ ಅಕ್ಕ. ಆದ್ರೆ ತಂದೆ ತಾಯಿ ಕಷ್ಟ ಬಂದಾಗ ನೋಡಿ, ತಂದೆ ತಾಯಿ ನೋಡಿದ ಕಣ್ಣೀರು ಹಾಕ್ಲಿಕ್ಕತ್ತಾಳೆ, ದುಃಖ ಮಾಡಕತ್ತಾಳೆ. ಅಣ್ಣ ಯಾವಾಗಂದ್ರೆ ನನ್ನಿಂದ ನನ್ನ ತಂದೆ ತಾಯಿ ಕಷ್ಟ ಬಂದ ತಂದಾಗ ಬೇಡ, ನಾ ಮದುವೆ ಮಾಡ್ಕೋತೀನಿ ಅಂತೇಳು, ಆದ್ರೆ ಇಟ್ಟೆ ನನ್ನ ಕಂಡೀಷನ್ ಅದ ನೋಡ್ರಿ. ಮಂತ್ರಿಗೆ ಅಂದ ಹೇಳ್ತಾಳ, ನಾ ರಾಜನಿಗೆ ಮದುವೆ ಮಾಡ್ಕೊಳಕ್ಕೆ ಒಪ್ಕೊಂಡಿನಿ, ಆದ್ರೆ ಕೆಲವು ಕಂಡೀಷನ್ಗಳದಾವ ನಾನು. ಏನು ಕಂಡೀಷನ? ನನ್ನ ಮದುವೆ ಆಗುವವರೆಗೂ ಕೂಡ ಏನು ನಾ ಅವಳ ಅವನ ಅರಮನೆ ಒಳಗೆ ಇರ್ತೀನಿ ನಾನು, ಆದ್ರೆ ಕೆಲವು ಕಂಡೀಷನ್ಗಳದಾವ, ಕೆಲವೊಂದು ರೂಲ್ಸ್ ಅದಾವ ನಾನು. ಏನ್ ರೂಲ್ಸ? ಮಂತ್ರಿ ಕೇಳ್ದ, ಏನು ಮದುವೆ ಹಾಕಿನಂದಿದ್ದು ಅಟ್ಟೆ ಸಾಕು ಖುಷಿ ಆಗಿಬಿಡ್ತಾವ ನೀವು ಮಂತ್ರಿಗೆ. ಅಂತೂ ಮಾದೇವಿ ಅಂದ ಮದುವೆ ಮಾಡ್ಕೊಳಕ್ಕೆ ಅಂದ ಒಪ್ಕೊಂಡ್ಲಲ್ಲ, ಅವಳು ತಂದೆ ತಾಯಿಗೆ ಅಂದ ಬಿಡುಗಡೆ ಮಾಡಿಸ್ತಾಳಲ್ಲ. ಯಾಕ ಅಂತ ಮಂತ್ರಿಗೆ ಸರಿಕ ತ್ರಾಸಾಗಿತ್ತು ಅವ್ರಿಗೆ ಕಷ್ಟ ಕಷ್ಟಗಳನ್ನು ಕುಡಿದು ನೋಡಿ. ತಾಯಿ ನೀ ಏನು ಕಂಡೀಷನ್ ಹೇಳ್ತಿ ಹೇಳು, ನೀ ಏನು ಬೇಡ್ತಿದಿ ಬೇಡು, ನಾ ರಾಜನಿಂದ ನಾ ಕುಡ್ಲಕ್ಕೆ ಹಸ್ತೀನಿ, ನೀನು ಏನು ಹೇಳ್ತಿದ್ ಹೇಳತ್ತಿಕೊಂಡಂದಾಗ, ಅಣ್ಣ ನನಗೆ ಯಾವ ಬಂಗಾರ ಬೇಕಾಗಿಲ್ಲ, ಬೆಳ್ಳಿ ಬೇಕಾಗಿಲ್ಲ, ನನಗೆ ಯಾವ ಆಸ್ತಿ ಪಾಸ್ತಿಗಳು ಕೊಡೋದು ಬೇಕಾಗಿಲ್ಲ, ಆದ್ರೆ ನಾ ಮದುವೆ ಮಾಡ್ಕೋತೀನಿ, ಇಷ್ಟೇ ನನ್ನ ನಿಯಮಗಳದ. ನಾ ವ್ರತ ಹಿಡ್ದೀನಿ ಒಂದು. ಮಾದೇವಕ್ಕಣ್ಣಂತಾಳೆ, ನಾ ಒಂದು ವ್ರತ ಹಿಡ್ದೀನಿ, ನನ್ನ ವ್ರತ ಮುಗಿಯುವರೆಗೇನು ಅವ ಕೌಶಿಕ ಮಹಾರಾಜ ನನ್ನ ಶರೀರ ಮುಟ್ಟುವಂಗಿಲ್ಲ. ನಂದು ವ್ರತ ಇದೆ, ನನ್ನ ವ್ರತ ಮುಗಿಯುವರೆಗೇನು ಕೂಡ ನನ್ನ ಶರೀರ ತೆಗೆದು ಮುಟ್ಟುವಂಗಿಲ್ಲ. ಎರಡನೇದೇನು, ಅವ ಲಿಂಗ ದೀಕ್ಷೆ ತೆಗೆದು ಮಾಡ್ಕೋಬೇಕು. ಯಾಕಂದ್ರೆ ಅವನು ಜೈನರವದಾನ. ಅವ ರಾಜನಾಗಿರ್ತಕ್ಕಂಥ ಕೌಶಿಕ ಮಹಾರಾಜ ಒಂದು ಕಡೆಗೆ ಲಿಂಗ ದೀಕ್ಷೆ ಮಾಡ್ಕೋಬೇಕು, ಇನ್ನೊಂದು ಕಡೆಗೆ ನನ್ನ ವ್ರತ ಇದೆಯಲ್ಲ, ನನ್ನ ವ್ರತ ಮುಗಿಯುವರೆಗೂ ಕೂಡ ನನ್ನ ಶರೀರ ಮುಟ್ಟಬಾರ್ದು. ಇನ್ನು ಮೂರನೇದೇನು ಒತ್ತುಕೊಂಡ ಕೇಳಿದ್ರ, ನಿತ್ಯ ನಿತ್ಯನೂ ಕೂಡ ನನ್ನ ಗುರುಗಳಾಗಿರ್ತಕ್ಕಂಥ ಗುರುಲಿಂಗ ದೇವರು ಈ ಅರಮನೆಗೆ ಬಂದು ನನಗೆ ಆಧ್ಯಾತ್ಮದ ಜ್ಞಾನವನ್ನು ನೀಡಬೇಕು. ನೋಡಿ ಆಕೆನ್ ಬಲ್ಲಿ ಎಂತ ಛಲ. ಆಕೆ ಏನಂತಾಳ, ಒಂದು ಕಡೆಗೆ ನನ್ನ ವ್ರತ ಮುಗಿಯುವರೆಗೂ ನನ್ನ ಶರೀರ ಮುಟ್ಟುವಂಗಿಲ್ಲ. ಎರಡನೇದೇನು, ಎರಡನೇದು ಹೇಳ್ತಾಳಿಲ್ಲ, ಯಾವ ಬಾಬಾ ಸದ್ಗುರುನಾಥ ನಿತ್ಯ ನಿತ್ಯ ನನ್ನ ಮನೆಗೆ ಅರಮನೆಗೆ ಬಂದು, ನನ್ನ ಅರಮನೆಗೆ ಬಂದು ನನಗೆ ಆಧ್ಯಾತ್ಮದ ಏನ್ರಿ ನುಡಿಗಳನ್ನು ಹೇಳಬೇಕು, ಪ್ರವಚನ ಮಾಡಬೇಕು.
ಒಂದು ಕಡೆಗೆ ನಾವು ಲಿಂಗ ದೀಕ್ಷೆ ಮಾಡ್ಕೋಬೇಕು. ಯಾವ ಇಲ್ಲಿ ಪರ್ಯಂತರವಾಗಿ ನಾವು ಲಿಂಗ ದೀಕ್ಷೆ ಮಾಡ್ಕೊಳ್ಳಲ್ಲ, ಅಲ್ಲೇ ಪರ್ಯಂತರವಾಗಿ ನಾನು ಮದುವೆ ಮಾಡ್ಕೊಳ್ಳಲ್ಲ. ನೋಡ್ರಕ್ಕೆ ನಿಯಮಗಳು ಹೆಂಗ. ಎಲ್ಲಿಯವರೆಗೂ ನಾವು ಲಿಂಗ ದೀಕ್ಷೆ ಮಾಡ್ಕೊಳಂಗಿಲ್ಲ, ಅಲ್ಲಿವರೆಗೂ ನಾನು ಮದುವೆ ಮಾಡ್ಕೊಳಂಗಿಲ್ಲ, ಎಲ್ಲಿ ತನಕ ನಾನು ವ್ರತ ಮುಗಿಯಂಗಿಲ್ಲ ಅಲ್ಲಿವರೆಗೂ ನನ್ನ ನನ್ನ ಶರೀರ ಮುಟ್ಟಬಾರ್ದು. ಇನ್ನು ಮೂರನೇ ಧ್ಯಾನ ಗುರುಗಳಾಗಿರ್ತಕ್ಕಂಥ ಗುರುಲಿಂಗ ದೇವರು ನಿತ್ಯ ನಿತ್ಯ ಬಂದು ಈ ಮನೆಗಿಂದ ಪಾಠ ಪ್ರವಚನ ನಡಿಬೇಕು. ಇನ್ನು ನಾಲ್ಕನೇದ್ದು ಏನು ಒತ್ತಿಕೊಂಡಂತ ಕೇಳಿದ್ರೆ, ನಿತ್ಯ ನಿತ್ಯನು ಐದು ಜನ ಜಂಗಮರು ಬಂದು ಈ ಮನೆಗಿಂದ ಪ್ರಸಾದ ಮಾಡಬೇಕು. ನೋಡ್ರಕ್ಕೆ ನಾಲ್ಕು ಕಂಡೀಷನ್. ಇವನ್ ರೊಕ್ಕ ಕೊಡ್ತಾರೋದ್ರೆ ಏನು ಆಸ್ತಿ ಕೇಳಲ್ಲ, ಏನು ಬಂಗಾರ ಕೇಳಲ್ಲ, ಬೆಳ್ಳಿ ಕೇಳಲ್ಲ, ಏನು ಕೇಳಲಿಲ್ಲ. ಅವಳು ಏನಂತ ನನ್ನ ವ್ರತ ಮುರುಗುವರೆಗೂ ಕೂಡ ನನ್ನ ಮೈ ಮುಟ್ಟುವಂಗಿಲ್ಲ. ಎರಡನೇದ್ದು ಲಿಂಗ ದೀಕ್ಷೆ ಮಾಡ್ಕೋಬೇಕು. ಮೂರನೇದ್ದು ಗುರುಗಳಾಗಿರ್ತಕ್ಕಂಥ ಗುರುಲಿಂಗ ದೇವರು ನನ್ನ ಅರಮನೆಗೆಂದ ಬಂದು ನಿತ್ಯ ನಿತ್ಯ ಪಾಠ ಪ್ರವಚನ ಮಾಡಬೇಕು. ನಾಲ್ಕನೇದ್ದಿಂದ ದಿನನಿತ್ಯನ ಕೂಡ ಐದು ಜನ ಜಂಗಮರು ಈ ಮನೆಗೆಂದ ಬಂದು ಪ್ರಸಾದ ಮಾಡಬೇಕು. ನೋಡು, ಅವತ್ತಿನ ದಿನ ಅಂದಾಗ ಅಕ್ಕ ಮಾದೇವಿ ಕಾಲದಾಗ ಜಂಗಮರ ಮೇಲೆ ಎಷ್ಟು ಎಷ್ಟು ಪ್ರೀತಿ, ಎಷ್ಟು ಪ್ರೇಮ ರೀ. ಅವಾಗಿನ ಮಾದೇವಿ ಅಕ್ಕ ಇನ್ನ ಕಲ್ಯಾಣಕ್ಕೆ ಹೋಗಿಲ್ಲ. ಕಲ್ಯಾಣಕ್ಕೆ ಹೋಗಿಲ್ಲ ಅಂತಂದ್ರೂ ಕೂಡ ಆ ಜಂಗಮರ ಬಗ್ಗೆ ಅಂತ ತಿಳ್ಕೊಂಡಿರ್ತಕ್ಕಂಥ ಮಾದೇವಿ ಅಕ್ಕ ಇಲ್ಲಿ ನಿತ್ಯ ನಿತ್ಯ ಜಂಗಮರ ದಾಸೋಗ ನಡಿಬೇಕು. ಜಂಗಮರ ತಂದ್ರೆ ಪಂಚಪ್ರಾಣ. ಜಂಗಮರನ್ನ ಅಟ್ಟು ಪ್ರೀತಿ ಮಾಡ್ತಿದ್ರು. ಮಂತ್ರಿ ಅಂದ, ಉತ್ಸವ ಇವೇನು ದೊಡ್ಡ ಖರ್ಚಿದ ಹೇಳಕತ್ತಿ ಏನ್ ನೀನು? ಆಯ್ತು, ರಾಜನಿಗೆ ಅಂದ ಒಪ್ಪಿಸ್ತೀನ, ನಾನು ಒಪ್ಪಿಸ್ತೀನಿ. ಯಾವಾಗಂದ ಒಪ್ಪಿಸ್ತೀನಿ ಎತ್ತಿಕೊಂಡಂದ. ಯವ್ವ ಅವನಿಗೆ ಒಪ್ಪಿಸಿ ಅಂದ ನೀನು ಕರಿಲಾಕ ಬರ್ತೀನ. ಆಯ್ತಣ್ಣ ಹತ್ತಿಕೊಂಡಂದು ಹೋಗುದ್ರಾಗ ಅಂದ ರಾಜ ಕುಂತಿದ್ದ. ಮಂತ್ರಿ ನಕ್ಕೋತ್ ಬರೋದು ನೋಡ್ದ. ಯಾಕ ಮಂತ್ರಿಗೂ ಕೂಡ ಖುಷಿಯಾಗಿತ್ತು. ಯಾಕ ಇವಳು ಮದುವೆ ಮಾಡ್ಕೋತೀನಿ ಅಂತಂದ್ರ ಅವ್ರ ತಂದೆ ತಾಯಿನಂದು ಬಿಡ್ತಾನಲ್ಲ. ಸ್ವಲ್ಪ ದಿವಸದಾಗಿನ ತಂದೆ ತಾಯಿ ಅಂದ ಸ್ವರಿಗೆ ಅಂದ ಸಣ್ಣಾಗಿದ್ರು, ಸಾಯುವ ಸ್ಥಿತಿಗೆ ಬಂದಿದ್ರು. ಯಾಕ ಹೊಟ್ಟೆಗೆ ಅನ್ನನೇ ಇಲ್ಲ, ನೀರೇ ಇಲ್ಲ ತಂದಾಗ ಏನ್ರಿ ಎಲ್ಲಿ ತನ ಬದುಕ್ತದ್ರಿ ಮನುಷ್ಯಾಗ? ಮನುಷ್ಯನಿಗೆ ನಾವು ಹೊಟ್ಟೆಗೆ ಅನ್ನ ಬೇಕು. ಶ್ರೀಮಂತರಲ್ಲಿ, ಬಡವರಲ್ಲಿ, ಸ್ವಾಮಿಗಳಲ್ಲಿ, ಶರಣರಲ್ಲಿ, ಸಂತರಲ್ಲಿ ಯಾರಿದ್ರು ಕೂಡ ಹೊಟ್ಟೆಗೆ ಅನ್ನ ನೀರನ್ನು ತಗೊಂಡು ಬೇಕೇ ಬೇಕು. ಈ ಜೀವ ಭೂಮಿ ಮೇಲೆ ಬದುಕಬೇಕಾಗಿತ್ತು ಅಂದ್ರೆ. ಯಾವಾಗಿಂದ ಸ್ವರಿಗಿಂದ ಸಣ್ಣ ಆಗಿದ್ರು ಮಂತ್ರಿಗಿಂದ ಖುಷಿಯಾಗಿತ್ತು. ಯಾವಾಗಿಂದ ಮಂತ್ರಿ ಅಂದ ನಕ್ಕೋಂತ ಬಂದ. ಬರೋದ್ರೊಳಗಿಂದ ರಾಜ ಕೇಳ್ದ, ಏನ್ರಿ ಕೌಶಿಕ ಮಹಾರಾಜ ಕೇಳ್ತಾನೆ, ಏನು ಮಂತ್ರಿ ಇವತ್ತು ಯಾಕೋ ಉಲ್ಲಾಸದೊಳಗಿಂದ ಹೊಂಟಿದೆಯಲ್ಲ, ನಕ್ಕೋಂತ ಹೊಂಟಿದೆಯಲ್ಲ ತಿಳ್ಕೊಂಡಂದಾಗ ಮಂತ್ರಿ ಅಂತಾನೆ, ಪ್ರಭೋ ನಾ ಒಂದು ಮಾತು ನಿನಗೆಂದ ಹೇಳಿಬಿಟ್ನಿ ಎತ್ತಿಕೊಂಡಂದ್ರ ನನಗಿಂತ ಹೆಚ್ಚಿಗೆ ನೀ ನಗ್ತಿದಿ ಅಂದ. ನಾ ಒಂದು ಮಾತು ನಿನಗೆಂದ ಹೇಳಿದ್ರ ನನಗಿಂತ ಹೆಚ್ಚಿಗೆ ನೀ ಖುಷಿ ಪಡ್ತಿದಿ, ಅಂತ ಮಾತು ಏನ್ ಹೇಳ್ತಿದಿ ಅಂದ. ಏನಿಲ್ಲ, ಮಾದೇವಿ ನಿನ್ನ ಮದುವೆ ಮಾಡ್ಕೊಳಕ್ ಒಪ್ಕೊಂಡಳ ಅಂದ. ಎಷ್ಟು ಖುಷಿ ಆಗ್ಬೇಕ್ರಿ ರಾಜನಿಗೆ. ನಾ ಹೇಳಿದ್ನಲ್ಲ ನಿಮಗೆ ನಿನ್ನೆ, ಕಾಮಾತುರಾಣಂನ ಭಯಂನ ಲಜ್ಜೆ, ಖುಷಿ ಆಗಿಬಿಡ್ತು. ಎಷ್ಟು ಆನಂದ ಆಗ್ಲಿಕ್ಕಿಲ್ರಿ. ಒಬ್ಬ ಸಿನಿಮಾ ಹೀರೋಯಿನ್ ಅಂದ ಬಂದೆ ಅಂದ್ರೆ ನಾನು ನಿನ್ನ ಮದುವೆ ಮಾಡ್ಕೊಂತೀನಿ ಅಂದ್ರೆ ಖುಷಿ ಆಕದಿಲ್ಲ ಅಂತ ತರುಣ್ರಿ. ಹಾ, ಖುಷಿ ಆಕೈತಿಲ್ರಿ. ಹಲೋ, ಏಸೊಬ್ಬ ಓಡ್ ಹೋಲಕತ್ತಾವ ನೋಡ್ರಿ ಇಲ್ಲಿ ನೀವು ಕೇಳಕತ್ತಿರ್ಲಿ. ಈಗ ಅದು ಸಿಟನ್ಕಿಂತ ಹಳ್ಳ್ಯಾಗ ಭಾಳ ನಡ್ದದ ಈಗ.
ಸಿನಿಮಾ ನೋಡೋದು, ಅದು ಯಾವುದೋ ಒಂದು ಸಿನಿಮಾ ಬಂದಿತ್ತು ರೀ ಅದು, ಹಾಂ ಹಾಂ ಚೆಲುವಿನ ಚಿತ್ತಾರತ್ತ. ಚೆಲುವಿನ ಚಿತ್ತಾರ ಸಿನಿಮಾ ನೋಡಿ ಏಸೋ ಬಕ್ ಬರ್ಲಿ ಬಿದ್ದು ಅದು ಹೋಗಿ ಏನ್ರಿ ಎರಡು ನಾಲ್ಕು ತಿಂಗಳ ಆರು ತಿಂಗಳ ಇರ್ತಾವೆ ಇವ್ರ ಬಲ್ಲೆ, ದುಡಿಲಕ್ಕೆ ತಾಕತ್ತಿಲ್ಲ ಏನ್ರಿ. ಈಗ ಅದೇನಂತಾರಲ್ಲ ಸೊಂಡ್ಯಾಗಂದ ಇದು ಇಲ್ಲ, ಏನು ಮಾಡ್ತಾವ್ರಿ ಒಯ್ದು ಓಡಿ ಹೋಗಿ ಒಂದು ಎರಡು ಮೂರು ತಿಂಗಳಂದ ಅಲ್ಲಿ ಇಲ್ಲಿ ಸಾಲ ಮಾಡ್ಕೊಂಡು ನಾಲ್ಕು ದುಡ್ಡು ಒಯ್ದಿರ್ತಾವ. ಸಿಟ್ಯಾಗ ಹೋಗಿ ಎಲ್ಲಾರ ಒಂದು ರೂಮ್ ಮಾಡ್ಕೊಂಡಂದ ನಾಲ್ಕು ತಿಂಗಳು ಇರ್ತಾವ. ಇದ್ದು ಕೂಡ ನೀವು ಕುರ್ಬಲ್ ರೊಕ್ಕ ಮುಗೀತು, ದುಡಿಲಕ್ಕಂತೂ ಮೊದಲೇ ತಾಕತ್ತಿಲ್ಲ. ಹೊಳ್ಳಿ ಮತ್ತೆ ಊರಿಗೆ ಬರ್ತಾವ. ಊರಿಗೆ ಬಂದು ಯವ್ವಾ, ನಮ್ಮಲ್ಲಿ ನಮ್ಮಲ್ಲಿ ಒಂದು ಹುಡುಗಿ ಏ ಐನ ಡಿಗ್ರಿ ಅಂದ.